ತುಂಬಾ ಚೆನ್ನಾಗಿದೆ ಸರ್.
ಹಾ.
ಅದ್ರ ಬಗ್ಗೆ ಮಾತಾಡೋದು ಬೆಳಗ್ಗೆ ಟಿಫನ್ ಬಹಳ ಜೋರ ಇರ್ತದೆ.
ಹ್ಮ್.
ಆಮೇಲೆ ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ಟಿಸ್ತೀವಿ, ಮನೆ ಊಟ ಮರ್ತೇ ಬಿಟ್ಟಿದೀವಿ ಸರ್.
ಮನೆ ಊಟ ಮರ್ತ್ ಬಿಟ್ಟಿದೀರಾ? ಯಾಕೆ ಸರ್ ಹಿಂಗೆ ಇದೆ? ಇಲ್ಲ, ಆದ್ರೆ ಇದು ಬಂದಾಗಿಂದ ಮನೆ ಊಟ ಮರ್ತ್ ಬಿಟ್ಟಿದೀರಾ?
ಹೌದೌದು, ಇಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಸರ್.
ಹ್ಮ್. ಹೌದಾ? ನೋಡಿ, ಹೋಳಿಗೆ ಸಾರು ಬೇರೆ ಸಿಗುತ್ತೆ.
ಹೌದು ಸರ್, ಹೋಳಿಗೆ ಊಟ ಆಗಲಿ, ಮುದ್ದೆ ಊಟ ಆಗಲಿ, ಬೆಳಿಗ್ಗೆ ಟಿಫನ್ ಅಂತೂ ಇನ್ನು ಅಮೇಜಿಂಗ್ ಸರ್.
ಹಾ ಹಾ ಇನ್ನ ಸ್ವಲ್ಪ ನಿಧಾನಕ್ಕಾಗ್ಲಿ ಬಿಲ್ಡಿಂಗ್ ಅಂದ್ರೆ.
ಹೌದೌದು,
ಯಾಕೆ ಹೇಳಿ, ಇಲ್ಲಿ ಊಟ ಮಾಡ್ತ
ಖಂಡಿತ ಖಂಡಿತ ಸರ್.
ಅಲ್ವಾ? ಹೋಳಿಗೆ ಸಾರು ಎಲ್ಲೂ ಸಿಗಲ್ಲ. ಹೋಳಿಗೆ ಹೋಳಿಗೆ ಸಿಗುತ್ತೆ, ಹೋಳಿಗೆ ಸಾರು ಎಲ್ಲೂ ಸಿಗಲ್ಲ. ಈ ಕೆ- ಕೆಲವು ಕಡೆ ಅಷ್ಟೇ ಅದು.
ಹೌದೌದು ಹೌದು ಹೌದು ಸರ್, ಕರೆಕ್ಟ್.
ಸರ್ ಹೇಗೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ನೀವು ಇದೇ ಏರಿಯಾನಾ ಅಲ್ಲಿ ಸರ್?
ಇದೇ ಇರಲಿ, ನಾ ಫ್ರೆಂಡ್ಸು.
ಫ್ರೆಂಡ್ಸಾ? ನೀವು ಹುಡ್ಕೊಂಡ್ ಬಂದಿರೋದ ಊಟ ಮಾಡಕ್ಕೋಸ್ಕರ?
ಹೌದು ಹೌದು ಹೌದು, ಚೆನ್ನಾಗಿದೆ.
ಹೆಣ್ಮಕ್ಳು ಹೊರಗಡೆ ಹೋದಾಗ, ಮನೇಲಿ ಇಲ್ದೇ ಇರುವಾಗ ಅಲ್ಲ, ಮನೆಗೆ ಹೋಗಿ ಕೈ ಕೊಟ್ಟಾಗಂದ್ರೆ ಕೈ ಕೊಡ್ತಾರೆ.
ಅವಾಗ ಏನು ಅಂದ್ರೆ ನೀವು ಹೆಣ್ಮಕ್ಳು ಕೈ ಕೊಟ್ಟಾಗ ಕೈಗೆ ಕೊಡ್ತಾ ಇರ್ತಾರೆ ಅವಾಗ ಅವಾಗ, ಹಾಗಾಗಿ ಕೈಗೆ ಕೊಡ್ತಿರ್ತಾರ.
ಈಗ ಫಂಕ್ಷನ್ ಈಗ ಫಂಕ್ಷನ್ ಕೊಡ್ತಾರೆ, ಈಗೆಲ್ಲ ಊರ್ ಕಡೆ ಹೋಗ್ತಾರೆ.
ಹಾ, ಅವಾಗ ಇಲ್ಲಿ ಅವ್ರನ್ನ ನಿಲ್ಸ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಹೋಟ್ಲ್ ಇರುತ್ತೆ.
ಅವಾಗ ಏನ್ ಮಾಡೋದು? ನಾವು ನಮ್ಗೆ ಏನ್ ಗೊತ್ತಾ, ರೈಸ್ ಐಟಮ್ ಆಗಲ್ಲ, ಮುದ್ದೆ ಹೋಟ್ಲು ಬೇಕು, ಸಾರು ಬೇಕು.
ಮಾಡ್ತೀವಿ ಬಂದು. ಹಾ,
ಆದ್ರಿಂದ ನಾವೇನ್ ಮಾಡ್ತೀವಿ, ನಿಯರೆಸ್ಟ್ ಇರೋದ್ರಿಂದ ಇಲ್ಲಿ ಬರ್ತೀವಿ.
ಡೈಲಾಗ್ ಚೆನ್ನಾಗಿದೆ.
ಏನ್ ತೊಂದ್ರೆ ಇಲ್ಲ,
ಹೆಣ್ಮಕ್ಳು ಮನೆ ಕೈ ಕೊಟ್ಟಾಗ ಇಲ್ಲಿ ನಿಲ್ಸ್ಕೊಂಡು ನೋಡ್ ಬರ್ತೀರಾ.
ಅದ್ರಲ್ಲೇನಿಲ್ಲ, ಆರೋಗ್ಯವಾಗಿರ್ಬೇಕು.
ಓಕೆ.
ನಮಸ್ಕಾರ ಸರ್, ಹೇಗಿರುತ್ತೆ ಹೋಳಿಗೆ ಊಟ?
ಸೂಪರ್ ಆಗಿರುತ್ತೆ ಸರ್, ಚೆನ್ನಾಗಿರುತ್ತೆ. ನಾವು ರೆಗ್ಯುಲರ್ ಆಗಿ ಇಲ್ಲೇ ಬರ್ತೀವಿ, ರೆಗ್ಯುಲರ್ ಆಗಿ ಬರ್ತೀವಿ, ಇಲ್ಲೇ ಚೆನ್ನಾಗಿರುತ್ತೆ ಊಟ ಎಲ್ಲ.
ರೆಗ್ಯುಲರ್ ಆಗಿ ಬರ್ತೀರಾ? ಹಾ ಹಾ, ಬೇರೆ ಊಟನೂ ಮಾಡ್ತೀರಾ ಮಧ್ಯೆ ಅದು?
ಮುದ್ದೆ ಊಟ ಮಾಡ್ತೀವಿ, ಚಪಾತಿ ಊಟ ಇರುತ್ತೆ, ಚೆನ್ನಾಗಿರುತ್ತೆ.
ಹಾ, ಚೆನ್ನಾಗಿರುತ್ತಾ ಸರ್? ಹೇಗಿರುತ್ತೆ?
ಚೆನ್ನಾಗಿದೆ ಸರ್.
ಸುಂಕದ ಕಟ್ಟೆಲ್ಲ ಆಗಿದೆ. ನೀವು ಸುಂಕದ ಕಟ್ಟೆನಾ ಬೇರೆ ಸರ್?
ಬೇರೆ ಕಾಮಾಕ್ಷಿ ಪಾಳ್ಯ.
ಕಾಮಾಕ್ಷಿ ಪಾಳ್ಯನಾ ನೀವು?
ನಾವು ಇಲ್ಲೇ ಸರ್ ಸುಂಕದಕಟ್ಟೆನೆ.
ಸುಂಕದ ಕಟ್ಟೆನಾ? ಚೆನ್ನಾಗಿರುತ್ತಾ? ಏನ್ ನಿಮ್ಗೆ ಯಾವ್ದು ಇಷ್ಟ, ಹೋಳಿಗೆ ಊಟನಾ ಮುದ್ದೆ?
ಹೋಳಿಗೆ ಊಟ.
ಹೋಳಿಗೆ ಊಟನಾ? ಹುಡ್ಕೊಂಡು ಹುಡ್ಕೊಂಡ್ ಬರ್ತೀರಾ? ಹೇಗಿರುತ್ತೆ ಸರ್?
ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾ,
ನಾವು ಪ್ರತಿದಿನ ಇಲ್ಲೇ ಕಸ್ಟಮರು, ಪ್ರತಿದಿನ ಮಧ್ಯಾಹ್ನ ಊಟ ಇಲ್ಲೇ.
ಪ್ರತಿದಿನ? ಹಾ, ಮಧ್ಯಾಹ್ನ ಊಟ ಇಲ್ಲೇ ಊಟ ಮಾಡೋದು ಸುಂಕದ ಕಟ್ಟೆಯಲ್ಲಿ ಇದ್ರೆ.
ಸುಂಕದಕಟ್ಟೆನಲ್ಲಿದ್ರೆ ಇಲ್ಲೇ,
ಬಟ್ ನೀವು ಏರಿಯಾ ಯಾವ ಏರಿಯಾ ಸರ್?
ನಾವು ಇದೇ ಏರಿಯಾ.
ಹಾ, ಇಲ್ಲಿ ಹಾ, ಡೈಲಿ ಇಲ್ಲಿ ಊಟ ಮಾಡ್ತೀರಾ ನೀವು ಸರ್?
ನಾವು ಹೊರಗಡೆ ಏನಾನ ಹೋದ್ರೆ ಇಲ್ಲ, ಇಲ್ಲಿದ್ರೆ ಇಲ್ಲೇ.
ಹೋಳಿಗೆ ಊಟನಾ ಅಥವಾ ಯಾವ್ದು ಹೋಟೆಲ್? ಹೋಳಿಗೆ ಊಟ ಚೆನ್ನಾಗಿರುತ್ತಾ? ಬ್ರದರ್ ಹೇಗಿರುತ್ತೆ ಹೋಳಿಗೆ ಊಟ?
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ಯಾ? ಮನ್ಸಾರ ಹೇಳಿ.
ಏ ಸೂಪರ್ ಆಗಿದೆ.
ಸೂಪರ್ ಆಗಿರುತ್ತೆ. ಹಿಂಗೆ ಹೇಳ್ಬೇಕು ಅಂತ. ಮತ್ತೆ ನಿಮ್ಗೆ ಹೋಳಿಗೆ ಊಟ ಇಷ್ಟನಾ ಮುದ್ದೆ ಅಥವಾ ಇದು ಹೋಳಿಗೆನಾ?
ಹೋಳಿಗೆನೆ ಹೋಳಿಗೆ.
ಎಪ್ಪತ್ತು ರೂಪಾಯಿ ಹಿಂಗ್ ಕೊಡ್ತಾರೆ ನೋಡಿ, ಅನ್ಲಿಮಿಟೆಡ್.
ಹಾ ಹೌದು, ಎಲ್ಲ
ಎರಡು ಹೋಳಿಗೆ ಪ್ಲಸ್ ಅನ್ನ ಸಾರು.
ಎರಡು ಹೋಳಿಗೆ ಅನ್ಲಿಮಿಟೆಡ್.
ಹ್ಮ್, ಮತ್ತೆ ಇದ್ ನೋಡಿ ಇದೆಲ್ಲ ಕೊಡ್ತಾರೆ, ಪಲ್ಯ ಕಾಳು ಅಲ್ವಾ? ಹೇಗಿರುತ್ತೆ ಸರ್?
ಚೆನ್ನಾಗಿರ್ತದೆ.
ನಿಜ ಸ್ವಲ್ಪ
ನಮ್ಮ ಮನೆಯಿಂದ ಎಲ್ಲ ಕರೆದಿದ್ದಾಗೆಲ್ಲ ಇಲ್ಲಿಗೆ ಬರೋದು.
ಮನೆ ಹೌದಾ?
ಹಾ, ಹೌದು ಹೌದು.
ಆ, ನೀವ್ ಏರಿಯಾ ಯಾವ್ದು?
ಏರಿಯಾ ಬಂದು ನಮ್ದು ಚಿಕ್ಕಬಿದ್ರಕಲ್ ಬಂದು ಸರ್, ನಮ್ದು ದಾಸಹಳ್ಳಿ.
ಚಿಕ್ಕಬಿದ್ರಿಕಲ್ಲು. ನೀವು ನೀವು ಅಲ್ಲೇನಾ? ನೋಡಿ, ಅಲ್ಲಿಂದ ಉಳ್ಕೊಂಡ್ ಬರ್ತೀರಾ ಅಂದ್ರೆ ಮತ್ತೆ ನೋಡಿ. ಹಾ, ಹೋಳಿಗೆ ಸರ್ ಅಲ್ಲ ಸರ್ ಇದು? ಹೌದು ಸರ್. ನೋಡಿ ಬಂಧುಗಳೇ, ಎಲ್ಲಾ ಕಡೆ ಹೋಳಿಗೆ ಸಿಗುತ್ತೆ, ಆದ್ರೆ ಹೋಳಿಗೆ ಸಾರು ಇಲ್ಲಿ ಮಾಡೋದು ಸ್ಪೆಷಲ್ ಆಗಿ. ಬೇರೆ ಕಡೆ ಹೋಳಿಗೆ ಸಾರು ಸಿಗಲ್ಲ, ಬರೀ ಹೋಳಿಗೆ ಮಾತ್ರ ಇರುತ್ತೆ. ಅದಕ್ಕೇನಾದ್ರು ರಸಂ ಗಿಸಂ ಮಾಡ್ಬಿಡ್ತಾರೆ ಅಷ್ಟೇ. ಆ, ಯಾಕಂದ್ರೆ ನಾವುಗಳು ಹಬ್ಬ ಅಥವಾ ಹುಣ್ಣಿಮೆಯಲ್ಲಿ ಹಬ್ಬ ಮಾಡಿದಾಗ ಟೈಮಲ್ಲಿ ಒಬ್ಬಟ್ಟು ಇದೆಲ್ಲ ಮಾಡ್ತಿರ್ತಾರೆ, ಹೋಳಿಗೆ ಸಾರು ಸಿಗುತ್ತೆ. ಬಂಧುಗಳೇ, ಇವತ್ತು ನಾನು Tumkur Hallimane Mess ಸುಂಕದಕಟ್ಟೆಯಲ್ಲಿ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೆಸ್ ತುಮಕೂರಲ್ಲಿ ಹದಿನೈದು ವರ್ಷದಿಂದ ಮೆಸ್ ಇದೆ. ಅದೇ ರೀತಿ ಇವಾಗ ಸುಂಕದಕಟ್ಟೆ ಬೆಂಗಳೂರಲ್ಲಿ ಮಾಡಿದ್ದಾರೆ. ಪ್ರತಿ ಸೋಮವಾರ ಹೋಳಿಗೆ ಊಟ ಸಿಗುತ್ತೆ. ಅದೇ ರೀತಿಯಾಗಿ ಹೋಳಿಗೆ ಸಾರು ಕೂಡ ಇರುತ್ತೆ. ಎಲ್ಲಾ ಕಡೆ ಹೋಳಿಗೆ ಇರುತ್ತೆ, ಹೋಳಿಗೆ ಸಿಗುತ್ತೆ. ಆದ್ರೆ ಹೋಳಿಗೆ ಸಾರು ಎಲ್ಲೂ ಸಿಗೋದಿಲ್ಲ. ಯಾವ ರೀತಿ ಒಂದ್ ಮನೆಯಲ್ಲಿ ಮಾಡ್ತೀವೋ ಹಬ್ಬದ ಊಟನ, ಆ ರೀತಿಯಾಗಿ ಹೋಳಿಗೆ ಊಟ ಇರುತ್ತೆ. ಪ್ರತಿ ಸೋಮವಾರ ಇರುತ್ತೆ, ಮಧ್ಯಾಹ್ನ ಒಂದ್ ಗಂಟೆಯಿಂದ. ಬನ್ನಿ, ಅವರನ್ನ ಮೀಟ್ ಆಗ್ಬಿಟ್ಟು ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ.
ಸೌಮ್ಯ ಅಂತ.
ಹಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಮ್ಮ ಇದು ಹೋಳಿಗೆ?
ಇದು ನಾವು ಹದಿನೈದು ವರ್ಷದಿಂದ ಇದೆ ಸರ್ ನಮ್ದು. ಇದು ತುಮಕೂರಲ್ಲಿದೆ.
ಹಾ ಹಾ ಸಿಕ್ಸ್ ಮಂತ್ಸ್ ಆಗಿದೆ.
ಇಲ್ಲಿ ಮಾಡಿ ಸಿಕ್ಸ್ ಮಂತ್ ಆಗಿದೆ. ಹ್ಮ್.
ನೀವು ಆಕ್ಚುಲಿ ತುಮಕೂರವರಾ?
ಹೌದು, ತುಮಕೂರಲ್ಲಿ.
ಇದು ಹೋಟ್ಲ್ ಹೆಸರು ಬಂದ್ಬಿಟ್ಟು ಹಳ್ಳಿ ಮನೆ.
ಹಳ್ಳಿ ಮನೆ ಮೆಸ್ ಅಂತ, ಹಳ್ಳಿ ಮನೆ, ಹಳ್ಳಿ ಮನೆ ಅಂತ, ತುಮಕೂರು ಹಳ್ಳಿ ಮನೆ ಅಂತ.
ಹೌದಾ? ಹಳ್ಳಿ ಮನೆ ಅಂತ, ತುಮಕೂರು ಹಳ್ಳಿ ಮನೆ ಅಂತಲ್ವಾ?
ಹ್ಮ್
ನೀವು ಇವಾಗ ಹೋಳಿಗೆ ಊಟ ಮಾಡ್ತಿರಲ್ಲ ಒಬ್ಬಟ್ಟದು, ಇದು ಆಕ್ಚುಲಿ ಡೈಲಿ ಇರುತ್ತಾ ಅಥವಾ ಯಾವಾಗ?
ಹ್ಮ್. ಇಲ್ಲ, ಮಂಡೇ ಮಾತ್ರ ಇರುತ್ತೆ ಸರ್ ಇದು.
ಮಂಡ್ಯ ಮಾತ್ರ ಇರುತ್ತಾ? ಆ, ಬೇರೆ ದಿವಸ ಎಲ್ಲ?
ಬೇರೆ ದಿವಸ ಎಲ್ಲ ಚಪಾತಿ ಊಟ ಇರುತ್ತೆ, ಮುದ್ದೆ ಊಟ ಇರುತ್ತೆ, ಟಿಫನ್ ಇರುತ್ತೆ, ಇಡ್ಲಿ ಇರುತ್ತೆ, ಪೂರಿ ಇರುತ್ತೆ, ರೈಸ್ ಭಾತ್ ಇರುತ್ತೆ, ಪುಳಿಯೋಗರೆ ಇರುತ್ತೆ, ಎಲ್ಲ ಇರುತ್ತೆ.
ಹಾ ಹಾ ಟಿಫನ್ ಇರುತ್ತಾ? ಹಾ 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 ಇವತ್ತು ಸೋಮವಾರ, ಪ್ರತಿ ಸೋಮವಾರ ಹೋಳಿಗೆ ಮಧ್ಯಾಹ್ನ ಪ್ಲಸ್ ರಾತ್ರಿ ಎರಡು ಇರುತ್ತಾ?
ಇಲ್ಲ ಇಲ್ಲ, ಮಧ್ಯಾಹ್ನ ಅಷ್ಟೇ. ಹ್ಮ್, ಈವ್ನಿಂಗ್ ಮಾಡಲ್ಲ.
ಮಧ್ಯಾಹ್ನ ಮಾತ್ರ, ಈವ್ನಿಂಗ್ ಇರಲ್ಲ.
ಹ್ಮ್, ಈವ್ನಿಂಗ್ ಮಾಮೂಲಿ ರಜಾನೆ ರಜಾನೆ.
ಈವ್ನಿಂಗ್ ರಜಾನ ಅಥವಾ ಅದು ಮಾಮೂಲು ಚಪಾತಿ ರಜಾನಾ?
ಹ್ಮ್, ಮಧ್ಯಾಹ್ನ ಮಾರ್ನಿಂಗ್ ನಾಷ್ಟ ಅಷ್ಟೇ ಇದು ಮಧ್ಯಾಹ್ನ.
ಮಂಡ್ಯ ಇದೊಂದೇ ಮಧ್ಯಾಹ್ನ ಮಾತ್ರ ಹೋಳಿಗೆ ಮಾಡಿರ್ತಾರ. ಹಾ ಹಾ ನೋಡಿ ಎಷ್ಟು ಇಲ್ಲೂ ಇದೆ ಹೋಳಿಗೆ, ಅಲ್ಲೂ ಇದೆ, ಇಲ್ಲೂ ರೆಡಿ ಮಾಡಿದೀರಾ ಅಲ್ವಾ?
ಹಾ, ಇವತ್ತು ಮಂಡೇ ಅಲ್ವಾ, ಇವತ್ತು ಜಾಸ್ತಿ.
ತೋರ್ಸಿ. ಹಾ ಹಾ ಮತ್ತೆ ಇಲ್ಲೂ ಇದೆ. ಹಾಗಾಗಿ ಒಳ್ಳೆ ಚೆನ್ನಾಗಿ ಓಡುತ್ತೆ ನಿಮ್ದು ತುಮಕೂರು ಹಳ್ಳಿ ಮನೆ ಸೋಮವಾರ ಹೋಳಿಗೆ.
ಹ್ಮ್ ಹ್ಮ್ ಓಡ್ಬೇಕು ಸರ್, ಯಾಕಂದ್ರೆ ಎಲ್ಲ ನ್ಯಾಚುರಲ್ ಆಗಿ ಮಾಡ್ತೀವಿ.
ಹಾ, ಮನೆ ಮನೆ ಇರುತ್ತಾ ಅದೇ ತರ?
ಎಲ್ಲ ಮನೆ ತರ, ಮನೆ ತರಾನೇ ಹಬ್ಬದ ಊಟ ತರ ಮಾಡ್ತೀವಿ ಮಂಡೆ.
ಹಾ, ಹಬ್ಬದ ಊಟ ತರ ಹುಡ್ಕೊಂಡು ಹುಡ್ಕೊಂಡ್ ಬರ್ತ ತಿಂತಾರಲ್ಲ ಇಲ್ಲಿ.
ಹಾ ಹೌದು, ಮತ್ತೆ ಎವ್ರಿ ಡೇನು ಅಷ್ಟೇ ಸರ್ ನಮ್ದು.
ಹಾ ಹಾ, ಹೌದಾ?
ಬಿಸ್ಲೇರಿಯಲ್ಲಿ ಅಡಿಗೆ ಮಾಡೋದು, ಅದು ಆ ನಲ್ಲಿ ನೀರೆಲ್ಲ ಯೂಸ್ ಮಾಡಲ್ಲ, ಎಲ್ಲ ಮನೆಯಲ್ಲಿ ನಾವೇ ಸಾಂಬಾರ್ ಪುಡಿ ಎಲ್ಲ ರೆಡಿ ಮಾಡೋದು, ಓನ್ ಮಸಾಲ ನಮ್ದು.
ಹಾ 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 ಓ, ಓನ್ ಮಸಾಲ ನಿಮ್ದೆಲ್ಲ. ಹಾ, ಒಳ್ಳೆ ಏನ್ ಮನೆ ಊಟದ ತರ ಇರುತ್ತೆ ಅಂತ ಹೇಳುತ್ತೆ.
ನಾವೆಲ್ಲ. ಹಾ ಹೌದು,
ಈ ಸುಂಕದಕಟ್ಟೆಯಲ್ಲೇ ಇವಾಗ ಏನು ಹೋಳಿಗೆ ಅಂದ್ರೆ ಇದು ಸೋಮವಾರ ಬಂದ್ರೆ ಫೇಮಸ್ ಆಗ್ಬಿಟ್ಟಿದೆ.
ಹೋಳ್ಗೆ. ಹ್ಮ್ ಹ್ಮ್ ಹೌದು ಹೌದು ಹೌದು, ನಿಜ.
ಹೋಳಿಗೆ ಊಟಕ್ಕೆ ಹುಡ್ಕೊಂಡು ಹುಡ್ಕೊಂಡ್ ಬರ್ತಾರಂತೆ ಜನಗಳೆಲ್ಲ, ಬಹಳ ಜನ ಹೇಳ್ತಾರೆ ಫೇಮಸ್ ಆಗಿದೆ ಅಂತ ಹೇಳಿ.
ಹ್ಮ್
ಅದು ಸೋಮವಾರ ಬಂದ್ರೆ ಸ್ಪೆಷಲ್ ಹೋಳಿಗೆ ಇರುತ್ತೆ ಅಂತ.
ಹ್ಮ್ ಸೊ ಹಬ್ಬದ ಊಟ ಮೇಡಮ್ ನಮ್ಗೆ ಅಂತಾರೆ.
ಹಾ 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 ನೋಡಿ ಕಂಟಿನ್ಯೂ ಮಾಡ್ತಾನೆ ಇರ್ತೀರಲ್ಲ ಹೋಳಿಗೆ, ನಿಲ್ಲೋದೇ ಇಲ್ಲ.
ಹಾ, ಬಿಸಿ ಬಿಸಿ ಬರ ಜನ ಬರ್ತಾ ಇರ್ತಾರೆ, ನಾವು ಬಿಸಿ ಬಿಸಿ ಹಾಕ್ತಾ ಇರ್ತೀವಿ, ಹಾಕಿ ಹಾಕಿ ಕೊಡ್ತಾ ಇರ್ತೀವಿ ಆತರ.
ಹಾ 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 ಸರಿ, ಹೆಂಗಿದೆ ಮೇಡಮ್ ಇದು ಒಟ್ಟು ಒಂದು ಊಟ, ಹೋಳಿಗೆ ಊಟ ರೇಟು?
ಹೋಳಿಗೆ ಊಟ
ಒಂದು ಊಟಕ್ಕೆ ಎಷ್ಟಾಗುತ್ತೆ?
ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ. ಏನು ಕೊಡ್ತೀರಾ?
ಹ್ಮ್ ಎರಡು ಹೋಳಿಗೆ ಕೊಡ್ತೀವಿ, ತುಪ್ಪ ಇರುತ್ತೆ, ಮತ್ತೆ ಹಾಲಿರುತ್ತೆ, ಕಾಯಿ ಹಾಲಿರುತ್ತೆ, ಆಮೇಲೆ ರೈಸು, ಎರಡು ಮೂರ್ ತರ ಪಲ್ಯ ಇರುತ್ತೆ, ರೈ ಸೈಡ್ಸ್ ಇರುತ್ತೆ, ಆಮೇಲೆ ಒಂದು ರೈಸ್ ಇರುತ್ತೆ, ಕಲರ್ ರೈಸ್ ಇರುತ್ತೆ, ಪುಳಿಯೋಗರೆನೋ ಪಲಾವೋ ಏನೋ ಒಂದಿರುತ್ತೆ.
ಎಷ್ಟು? ಒಂದು ಹೋಳಿಗೆ ಕೊಡ್ತೀರಾ, ಎರಡು ಹೋಳಿಗೆ ಕೊಡ್ತೀರಾ? ಹಾ ಹ್ಞೂ ಹಾ ಅದಕ್ಕೆ ರೈಸ್ ಇರುತ್ತಾ? ಹಾಂ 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 ಇವಾಗ ಎಕ್ಸ್ಟ್ರಾ ಹೋಳಿಗೆ ತಗೊಂಡ್ರೆ ಅದಕ್ಕೆ ಹಾಕ್ತೀರಾ?
ಅದಕ್ಕೆ ಇಪ್ಪತ್ತು ರೂಪಾಯಿ ಒಂದು ಹೋಳಿಗೆ.
ಒಂದು ಮಾಡ್ತೀರಲ್ವಾ?
ಹ್ಮ್ ಹ್ಮ್
ಎಕ್ಸ್ಟ್ರಾ ಹೋಳಿಗೆ ಎರಡು ಹೋಳಿಗೆ ಊಟಕ್ಕೆ ಕೊಡ್ತೀರಾ?
ಹಾ, ಎರಡು ಹೋಳಿಗೆ ಊಟಕ್ಕೆ ಕೊಡ್ತೀವಿ.
ಹಾಂ ಏನು ಸೋಮವಾರ ಅಂದರೆ ಎಷ್ಟು ಗಂಟೆ ಸ್ಟಾರ್ಟ್ ಆಗ್ತದೆ ಇದು?
ಸೋಮವಾರ ನಮ್ದು ಲೆವೆನ್ ಥರ್ಟಿಯಿಂದಾನೇ ಸ್ಟಾರ್ಟ್ ಆಗುತ್ತೆ ಸರ್.
ಲೆವೆನ್ ತರ್ಟಿ ಟ್ವೆಲ್ವಿಂದ ಸ್ಟಾರ್ಟ್ ಆಗುತ್ತಲ್ವಾ?
ಹ್ಮ್, ಟ್ವೆಲ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
ಸರಿ ಸರಿ ಸರಿ. ಅಲ್ಲಿಂದ ಮೂರು ಗಂಟೆವರೆಗೆ ಇರುತ್ತಾ ಅಥವಾ ಇಲ್ಲಿ ಎಷ್ಟೊತ್ತು?
ಮೂರು ಗಂಟೆ ಅಲ್ಲ, ಐದು ಗಂಟೆ ತನಕನೂ ಇರುತ್ತೆ.
ಐದು ಗಂಟೆ ತನಕ.
ಸೋಮವಾರ ಮಾತ್ರ ಸ್ವಲ್ಪ ಲೇಟೇ.
ಹಾಂ, ಯಾಕಂದ್ರೆ ಈವ್ನಿಂಗ್ ರಜೆ ಇರುತ್ತಲ್ಲ, ಹಾಗಾಗಿ.
ಹ್ಞೂ, ಹೌದು ಹೌದು.
ಓಕೆ ಮೇಡಮ್, ಎಲ್ಲ ನೀವೇ ಮಾಡೋದಲ್ವಾ?
ಹ್ಮ್ ಮನೆ ತರ ಸಾಂಬಾರ್ ಪುಡಿ ಎಲ್ಲ ನಾವೇ ರೆಡಿ ಮಾಡೋದು.
ಮನೆ ಥರದ್ದೇ ಎಲ್ಲ ನೀವು? ಹಾಂ, ಇದು ಒಳಗೆ ಇದೆಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋದು ನೀವೇ?
ಹ್ಮ್, ಎಲ್ಲ ನಾವೇ, ನಾವ್ ಎಲ್ಲರಿಗೂ ಹೇಳ್ಕೊಡ್ತೀವಿ, ನಾವು ಜೊತೆಲಿ ಮಾಡ್ತೀವಿ, ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ಮಾಡ್ತೀವಿ.
ಹಾಂ ಹಾಂ, ನೋಡಿದೆ, ನೀವು ನಿಮ್ಮ ಹಸ್ಬೆಂಡ್ ಎಲ್ಲ ನೀವೇ ಇನ್ವಾಲ್ವ್ ಆಗಿ ನೀವೇ ಮಾಡ್ತಾ ಇದ್ದೀರಾ.
ಹ್ಮ್ ಫ್ಯಾಮಿಲಿ ತರ ಎಲ್ಲಾರು, ಕೆಲ್ಸದವರು ಇವರು ಅವರು ಅಂತಲ್ಲ, ಎಲ್ಲ ಒಟ್ ಒಗ್ಗಟ್ಟಾಗಿ ಎಲ್ಲರೂ ಮಾಡ್ತೀವಿ.
ಹಾಂ, ಒಗ್ಗಟ್ಟಾಗಿದ್ದೀರಾ. ಎಲ್ಲ ಜಾಸ್ತಿ ತುಮಕೂರವ್ರು ಇರ್ಬೇಕು ಅನ್ಸುತ್ತೆ.
ಹೌದು, ತುಮಕೂರವರು ಆ ಸೈಡ್ ಅಕ್ಕಪಕ್ಕದಲ್ಲೇ ಇರೋರು ಎಲ್ಲ.
ಹಾಂ, ಅಲ್ಲೂ ಹೋಟ್ಲ್ ಇದೆಯಾ ತುಮಕೂರಲ್ಲಿ?
ಹಾ, ತುಮಕೂರಲ್ಲಿ ಹೋಟ್ಲ್ ಇದೆ ನಮ್ದು.
ಹಾಂ, ಅಲ್ಲಿ ಯಾವ ಏರಿಯಾದಲ್ಲಿ ಬರುತ್ತೆ?
ಅಲ್ಲಿನೂ ತುಂಬಾ ಫೇಮಸ್ ಹೋಟೆಲ್ ಅದು. ಹ್ಮ್ ಅದು ಅಷ್ಟೇ,
ಹೌದಾ? ಅಲ್ಲಿ ಯಾವ ಏರಿಯಾದಲ್ಲಿ ಬರುತ್ತೆ? ಅಶೋಕ್ ಅಶೋಕ್ ನಗರದಲ್ಲಿ ಬರುತ್ತಾ?
ಅಶೋಕ್ ನಗರದಲ್ಲಿ ಬರುತ್ತೆ ಸರ್. ಹ್ಮ್
Okay thank you.
thank you.
ಸೋಮವಾರ ಹೋಳಿಗೆ ಊಟ.
ಸೋಮವಾರ ಹೋಳಿಗೆ ಊಟ, ಬಾಕಿ ದಿನ ಒಳ್ಳೆ ಇದು ತರಕಾರಿ ಊಟ ಎಲ್ಲ ಮಾಡ್ತಾರೆ.
ಹಾಂ, ಅದು ಇದಂಗಿರುತ್ತೆ ಹೋಳಿಗೆ ಸಾರು ಅನ್ನ ಇದು?
ಸಾರು ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿರುತ್ತಾ?
ಹೌದು ಸರ್, ರೈಸ್.
ಹಾಂ, ನಮಸ್ಕಾರ ಸರ್, ನೀವು ಭಾಳ ಸಲ ಬಂದಿದ್ದೀರಾ?
ನಮಸ್ಕಾರ. ಓಪ್ ಹಾಂ ಓಪನ್ ಆದಾಗಿಂದಲೂ ಬರ್ತಾ ಇದ್ದೀವಿ.
ಓಪನ್ ಆದಾಗಿಂದ ಬರ್ತಾ ಇದ್ದೀರಾ? ಏನು ನಿಮ್ಮ ಫೇವ್ರೇಟ್ ಏನು?
ಫೇವ್ರೇಟು ಒಬ್ಬಟ್ಟು ಸರ್.
ಒಬ್ಬಟ್ಟು. ಒಬ್ಬಟ್ಟು ಮಿಸ್ ಮಾಡಲ್ಲ ಸೋಮವಾರ ಅಲ್ವಾ?
ಮಿಸ್ ಮಾಡಲ್ಲ ಸರ್.
ಅದ್ರ ಜೊತೆಗೆ ಇದು ಹೋಳಿಗೆ ಸಾರು, ಹೋಳಿಗೆ ಸಾರು ಅನ್ನ ಅಲ್ವಾ?
ಹೋಳಿಗೆ ಸರ್ ಸೂಪರ್ ಆಗಿರುತ್ತೆ. ಹಾಂ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಎಲ್ಲ ಕಡೆ ಸಿಗಲ್ಲ.
ಮೊಸರಿಗೆ ಏನು ಹೋಳಿಗೆ ಊಟನ ಯಾಕೆ ಇಷ್ಟ ನಿಮಗೆ? ಚೆನ್ನಾಗಿರುತ್ತಾ ನಿಮ್ಗೆ? ಏನ್ ಅದೇನ್ ಇದೆ ಫಸ್ಟ್ ಟೈಮಾ ಸೆಕೆಂಡ್ ಟೈಮಾ?
ಚೆನ್ನಾಗಿ ತಿಂದೇ ಇಲ್ಲ ನಾನು. ಇಲ್ಲ, ಸೆಕೆಂಡ್
ಬಟ್ ತಿಂದಿರಲ್ಲ? ಹಾ, ಮುದ್ದೆ ಬೇರೆ ಊಟ ಎಲ್ಲ ಮಾಡಿದೀರಾ? ಹೋಳಿಗೆದು ಇದೇ ಫಸ್ಟ್ ಟೈಮ್.
ಹೋಳಿಗೆ ದಿನ ಮಾಡಿಲ್ಲ.
ತಿಂದ್ಬಿಟ್ಟು ನೋಡಿ, ಅವರು ಅವ್ರ ಜೊತೆ ಬಂದಿರಲ್ವಾ? ಹಾ ಬ್ರದರ್, ಹೇಗಿರುತ್ತೆ ಹೋಳಿಗೆ ಊಟ?
ಹೇಳಿ ಚೆನ್ನಾಗಿದೆ,
ಹೋಳಿಗೆ ಊಟ ಇಷ್ಟನಾ, ಮುದ್ದೆನಾ ಅಥವಾ ಯಾವ್ದು?
ಎರಡು ಇಷ್ಟನೇ.
ಎಲ್ಲ ಇಷ್ಟನಾ? ನೋಡಿ, ಕಾಯಲ್ಲಿ ಬೇರೆ ಹಾಕ್ತಾರೆ ಅದಕ್ಕೆ. ಎಲ್ಲ ಕಡೆ ಇರಲ್ಲ ಈ ತರ ಕಾಯಲ್ಲೂ ಮತ್ತೆ ಹೋಳಿಗೆ ಸಾರುಗಳು ಸಿಗಲ್ಲ, ಹೋಳಿಗೆ ಇರುತ್ತೆ ಅಲ್ವಾ ಒಬ್ಬಟ್ಟು?
ತುಮಕೂರು ಸೈಡ್ ಅಂದ್ರೆ ಹೆಂಗಿರ್ಬೇಕು ಹೇಳ್ರಿ?
ತುಮಕೂರು ಸೈಡಾ ನೀವು? ತುಮಕೂರು ಸೈಡ್ ಹಾಗೇನೆ ನೋಡಿ, ನಿಮ್ಮ ತುಮಕೂರು ಹಳ್ಳಿ ಮನೆ ಮತ್ತೆ ಹುಡ್ಕೊಂಡ್ ಬಂದಿದ್ದೀರಾ ನೀವು, ಬಿಡಲ್ಲ ಅಲ್ವಾ? ಹೇಗಿರುತ್ತೆ ಊಟ?
ಏನು ಆರು ತಿಂಗಳಾಯ್ತಂತೆ.
ಹೌದು ಸರ್, ಈಗ ಆರು ತಿಂಗಳಾಯ್ತು ಓಪನ್ ಮಾಡಿ.
ಹಾಂ, ತುಮಕೂರು ಹಳ್ಳಿ ಮನೆ ಅಲ್ಲ ಇದು?
ಹೌದು ಸರ್, Tumkur Hallimane Mess ಅಂತ.
ತುಮಕೂರು, ಅಲ್ಲಿ ತುಮಕೂರಲ್ಲಿ ಇದೆಯಲ್ಲ ನಿಮ್ಮದು?
ಹಾಂ ಸರ್, ಅಶೋಕ್ ನಗರ ಟೆಂತ್ ಕ್ರಾಸಲ್ಲೇ ಇದೆ.
ಹಾಂ ಹಾಂ ಹಾಂ, ಅದು ಹದಿನೈದು ವರ್ಷ ಇದೆ ಸರ್.
ಅದು ಹಳೆ ಹದಿನೈದು ವರ್ಷದ ಹಳೆ ಹೋಟ್ಲು.
ತಮ್ಮ ಹೆಸರು?
ಹಾಂ, ಪ್ರತಾಪ್ ಅಂತ.
ಪ್ರತಾಪ್ ಅಂತನಾ? ಹಾಂ, ಹೇಗೆ ಇವಾಗ ಪರವಾಗಿಲ್ಲ ಸರ್, ಪಿಕಪ್ ಆಯ್ತಾ ಆರು ತಿಂಗಳು?
ಸರ್ ಪರವಾಗಿಲ್ಲ, ಜನ ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾಂ
ಬಾಳೆ ಎಲೆ ಊಟ ಕೊಡೋದ್ರಿಂದ ಈ ಸರೌಂಡಿಂಗಲ್ಲಿ ಎಲ್ಲೂ ಈ ಥರ ಊಟ ಸಿಗಲ್ಲ.
ಹಾಂ ಹಾಂ, ನೀವು ಬಾಳೆ ಬಾಳೆ ಎಲೆ ಅಲ್ವಾ? ನೋಡಿ ಇಲ್ಲೇ ಇದೆಯಲ್ಲ, ಎಲ್ಲ ನೀಟಾಗಿ ಬಾಳೆ ಎಲೆ ಎಲ್ಲ ತೊಳೆದಿಟ್ಟಿದ್ದೀರಾ ಅಲ್ವಾ?
ಹೌದು ಸರ್, ಎಲ್ಲ ಬಾಳೆ ಎಲೆ. ಹಾಂ ಸರ್, ಹಂಗಾಗಿ
ಆಮೇಲೆ ಏನು ಹೋಳಿಗೆ ಸರ್ ಭಾಳ ಹೋಗುತ್ತೆ ಅನ್ಸುತ್ತೆ, ಬರ್ದೇ ಬಿಸಿ ಬಿಸಿ ರೆಡಿ ಮಾಡ್ಕೊಡ್ತಾ ಇರ್ತೀರಾ?
ಹಾಂ ಸರ್, ಹೌದು ಸರ್, ನಮ್ಗೇನು ಅಂದ್ರೆ ಜನಗಳಿಗೆ ಬಿಸಿ ಬಿಸಿ ಕೊಡ್ಬೇಕು ಅನ್ನೋ ಒಂದಿದು ಕಾನ್ಸೆಪ್ಟ್.
ಹಾಂ ಹಾಂ ಹಾಂ,
ಹಂಗಾಗಿ ಎಲ್ಲ ಬಿಸಿ ಬಿಸಿ ಬಂದಾಗ ಬಂದಾಗ ಬಿಸಿ ಬಿಸಿ ಮಾಡ್ಕೊಡ್ತಾ ಇರ್ತೀವಿ.
ನೋಡಿದೆ ನಾನು ಇಲ್ಲಿ ಇದು ಅಷ್ಟೇ, ಆ ಕಾಯಿ ಹೋಳಿಗೆ ಮಾಡ್ತೀರಲ್ವಾ?
ಕಾಯಿ ಹೋಳಿಗೆ ಕಾಯಿ ಹಾಲು, ತುಪ್ಪ, ಕೊಬ್ಬರಿ ಕಾಯಿ ಹಾಲು, ಕಾಯಿ ತುಪ್ಪನೂ ಇರುತ್ತೆ.
ಅಲ್ಲ, ಕಾಯಿ ಹಾಲು, ಕಾಯಿ ಹಾಲು ಅಂದ್ರೆ ಕೊಬ್ಬರಿ ಕಾಯಿ ಹಾಲು ಮಾಡೋದಾ? ಕೊಬ್ಬರಿ ಕಾಯಿ ಹಾಲು ತುಪ್ಪನೂ ಇರುತ್ತಾ? ಹಾಂ, ಕೆಲ ಯಾಕಂದ್ರೆ ಎಲ್ಲ ಕಡೆ ಕೊಬ್ಬರಿ ಕಾಯಲ್ಲಿ ಯಾರು ಮಾಡೋದಿಲ್ಲ. ಯಾವ್ದೋ ಹಬ್ಬ ಅಥವಾ ಇದ್ರ ದಿನ ಒಬ್ಬಟ್ಟು ಮಾಡಿದಾಗ ಮಾಡ್ತಾರೆ,
ಮಾಡೋದಿಲ್ಲ, ಆ ಮನೆಗಳಲ್ಲಿ ಮಾತ್ರ ಮಾಡ್ತಾರೆ, ಹೊರಗಡೆ ಇವಾಗ ಸಿಗಲ್ಲ. ಹಂಗಾಗಿ ನಾವು ಕಾಯಿ ಹಾಲನ್ನು ಜೊತೆ ಕೊಡ್ತೀವಿ.
ಹೊರಗಡೆ ಸಿಗಲ್ಲ. ಕಾಯಿ ತೆಂಗಿನಕಾಯಿ ತುರಿದ್ಬಿಟ್ಟು ರುಬ್ಬಿ ಇದು ಮಾಡೋದಲ್ವಾ?
ಹಾ, ತುರಿದು ಇದು ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ಹಾ, ಒಳ್ಳೆ ಟೇಸ್ಟ್ ಇರುತ್ತೆ ಅದು.
ಒಬ್ಬಟ್ಟು ಜೊತೆಗೆ ಅದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹಾ, ಅದೇ ರೀತಿ ಪ- ಪಲ್ಯನೂ ಮಾಡಿದ್ದೀರಾ ನೀವು?
ಹಾ, ಹೆಸರು ಬೇಳೆ ಕೋಸಂಬರಿ ಇರುತ್ತೆ, ಕಡಲೆಕಾಳು ಉಸ್ಲಿ.
ಹಾ, ಕಡಲೆಕಾಳು ಉಸ್ಲಿ ಇದು ಇರುತ್ತಲ್ವಾ?
ಹಾ ಹಾ
ಇದು ಮತ್ತೆ ಇದು ಇರುತ್ತೆ, ಕೊತ್ತಂಬರಿ ಇರುತ್ತೆ. ಹಾ, ಅದ್ರ ಜೊತೆ ಪುಳಿಯೋಗರೆ ಕೂಡ ಇದು ಮಾಡ್ತೀರಾ?
ಹಾ, ಸ್ಪೆಷಲ್ ಅಂದ್ರೆ ನಮ್ದು ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ
ಯಾಕೆಂದ್ರೆ ನಾವು ರೆಡಿಮೇಡ್ ಗೊತ್ತಾರಲ್ಲ, ನಾವೇ ಓನಾಗಿ ಪ್ರಿಪೇರ್ ಮಾಡಿ ಓನಾಗಿ ಮಾಡೋದ್ರಿಂದ.
ನೀವೇ ಓನಾಗಿ ಮಾಡ್ತೀರಾ? ಹಾ, ಇದು ಕಾಯಲು ಅಲ್ವಾ?
ಮತ್ತೆ ಮಾಮೂಲಿ ಕಾಯಲ್ಲ, ಇದು ಕಾಯಲ್ಲ ಎಲ್ಲ ಗಟ್ಟಿಗೆ ಇರುತ್ತೆ.
ಹಾ, ನೋಡಿ ಎಲ್ಲ ಇದು ಕಾಯಲ್ಲಿ ರುಬ್ಬಿಟ್ಟು. ಹಾ ಹಾ ಗಟ್ಟಿಗೆ ಇದೆ, ಗಟ್ಟಿಗೆ ಇದೆ ನೋಡಿರಲ್ಲ ಸರ್.
ಮತ್ತೆ ರೈಸ್ ರೈಸ್ ಮಾಮೂಲಿ ರಾ ರೈಸ್ ಹಾಕೋದು.
ರೈಸೇ ಹಾಕೋದು.
ಇನ್ನು ಒಬ್ಬಟ್ಟಿನ ಸಾರು ನಾವೇ ಇದು ಮಾಡ್ತೀವಿ ಇಲ್ಲಿ.
ಆಮೇಲೆ ಇದು ಸಾ ಹಾ ಹಾ ಹೋಳಿಗೆ ಸರ್ ಗಟ್ಟಿಗಿದೆ ಸರ್ ಅಲ್ವಾ?
ಹೋಳಿಗೆ ಸಾರು ಯಾರು ಮಾಡಲ್ಲ. ಹಾ, ಹೋಳಿಗೆ ಸಾರು ಯಾರು ಮಾಡಲ್ಲ.
ನೋಡಿ, ಅದು ಮೇನು, ಅನ್ನಕ್ಕೆ ಹೋಳಿಗೆ ಸಾರು ಕೊಡ್ತೀರಲ್ಲ ಅದು ಮೇನ್.
ಹಾ, ಯಾಕಂದ್ರೆ ಎಲ್ಲ ಒಬ್ಬಟ್ಟು ಸಿಗುತ್ತೆ, ಹೋಳಿಗೆ ಸಾರು ಯಾರು ಮಾಡಲ್ಲ ಸಾಮಾನ್ಯವಾಗಿ.
ಹೌದೌದೌದು, ಒಬ್ಬಟ್ಟು ಇರುತ್ತೆ, ಹೋಳಿಗೆ ಸಾರು ಯಾರು ಇಟ್ಟಿರಲ್ಲ, ಅದೊಂದು ಸ್ಪೆಷಾಲಿಟಿ ಇದೆ ನೋಡಿ ಅಲ್ವಾ?
ಹಂಗಾಗಿ ಹಾ ಹಂಗಾಗಿ ತಿರುಗಿ ಮೊಸರಿಗೆ ಮೊಸರು ಮಾಡ್ತೀವಿ.
ಮೊಸರು ಇರುತ್ತಲ್ಲ, ಮಜ್ಜಿಗೆ ಮೊಸರು.
ಹಾ,
ಅದ್ರಲ್ಲಿ ಏನ್ ಗೊತ್ತಾ, ಹೋಳಿಗೆ ಊಟ ಒಬ್ಬಟ್ಟು ಊಟ ಮಾಡಿದ್ಮೇಲೆ ಅನ್ನಕ್ಕೆ ಹೋಳಿಗೆ ಸಾರು ಇದೆಯಲ್ಲ, ಅದು ತಿಂದ್ರೆ ಅದ್ರ ಟೇಸ್ಟೇ ಬೇರೆ. ಅದು ಮೂರು ಮೂರು ದಿನ ಇಟ್ಕೊಂಡ್ ಬೇಕಾದ್ರೆ ಬಿಸಿ ಮಾಡಿ ತಿಂತಾರೆ, ಆ ರೀತಿ ಇರುತ್ತೆ ಅಲ್ವಾ?
ಅದು ಸ್ಪೆಷಲ್ ಸ್ಪೆಷಲಿ ಆ ಒಬ್ಬಟ್ಟು ಸಾರಿಗೋಸ್ಕರ ತುಂಬಾ ಜನ ಬರ್ತಾರೆ.
ತುಂಬಾ ಜನ ಬರ್ತಾರಲ್ವಾ? ಇವಾಗ ಪಿಕಪ್ ಆಗ್ತಾ ಇದೆಯಲ್ವಾ?
ಹಾ ಸರ್, ಪರವಾಗಿಲ್ಲ. ಇವಾಗ
ಆಮೇಲೆ ಬೇರೆ ನೀವು ಇನ್ನ ಬೇರೆ ದಿವಸ ಅಂತಂದ್ರೆ ಇವಾಗ ಮಂಗಳವಾರದಿಂದ ಮತ್ತೆ ಭಾನುವಾರದವರೆಗೆ ಏನ್ ಮಾಡ್ತೀರಾ ಮಧ್ಯಾಹ್ನ?
ಸರ್ ಮಂಗಳವಾರದಿಂದ ಕಂಟಿನ್ಯೂ ಮುದ್ದೆ ಊಟ, ಚಪಾತಿ ಊಟ ಇರುತ್ತೆ.
ಹಾ
ಮುದ್ದೆಗೆ ಮಾಮೂಲಿ ಒಂದ್ ದಿವಸ ಕೈಗೊಜ್ಜಿ ಮಾಡ್ತೀವಿ.
ಹಾ
ಬದನೆಕಾಯಿ ಕೈಗೊಜ್ಜಿ, ಹಳೆ ಕಾಲದಲ್ಲಿ ಮನೆಗಳಲ್ಲಿ ಬದನೆಕಾಯಿ ಬೇಯಿಸಿ ಕಿವುಚಿ ಮಾಡ್ತಾ ಇದ್ರಲ್ಲ, ಆ ತರ ಬದನೆಕಾಯಿ ಕೈಗೊಜ್ಜು.
ಹಾ ಹಾ
ಮತ್ತೆ ಮೊಸರುಳಿ, ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ಮೊಸರುಳಿ, ಆ ತರ ಮೊಸರುಳಿ ಇರುತ್ತೆ ಮುದ್ದೆಗೆ.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಹಾ,
ಸಾಂಬಾರು ಡೈಲಿ ಒಂದೊಂದ್ ತರ ಸಾಂಬಾರು ಇರುತ್ತೆ ಡೈಲಿ.
ಒಂದೊಂದ್ ಥರ ಸಾಂಬಾರು ಮಾಡ್ತಾರೆ ಡೈಲಿ.
ಮಂಗಳವಾರ ಸೊಪ್ಪು ಸಾರು, ಬುಧವಾರ ಬಸ್ಸಾರು, ತಿರು ಗುರುವಾರ ಎಲ್ಲ ಕಾಳು ಮಿಕ್ಸ್ ಕಾಳು ಸಾಂಬಾರು, ಶುಕ್ರವಾರ ನುಗ್ಗೆಕಾಯಿ ಇಲ್ಲ ಮುಲ್ಲಂಗಿ ಸಾರು, ತಿರುಗಿ ಶನಿವಾರ ಮೊಳಕೆ ಕಾಳು ಸಾಂಬಾರು ಶನಿವಾರ.
ಹಾ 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 ಮೊಳಕೆ ಕಾಳು ಸರ್ ಶನಿವಾರ ಈ ರೀತಿಯಾಗಿ.
ಭಾನುವಾರ ಟಿಫನ್ ಮಾತ್ರ ಇರುತ್ತೆ, ಮಧ್ಯಾಹ್ನ ರಜಾ.
ಭಾನುವಾರ ಮಧ್ಯಾಹ್ನ ರಜಾನಾ? ಮತ್ತೆ ಸೋಮವಾರನು ಮಧ್ಯಾಹ್ನ ಸಾಯಂಕಾಲ ಈವ್ನಿಂಗ್ ರಜಾ ಕಂಟಿನ್ಯೂ ಇರುತ್ತೆ ಅಲ್ಲ?
ಹಾ, ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ.
ಸೋಮವಾರ ಇರುತ್ತಾ? ಇವತ್ತು ಹೋಳಿಗೆ ಊಟ ಆದ್ಮೇಲೆ ಸಾಯಂಕಾಲ ಇರುತ್ತಾ? ನೈಟ್ ನೈಟ್ ಅಷ್ಟೇ.
ನೈಟ್ ಮಾಡಲ್ಲ ಸರ್, ಬೆಳಗ್ಗೆ ಮಧ್ಯಾಹ್ನ ಅಷ್ಟೇ.
ಭಾನುವಾರ ಮತ್ತೆ ಸೋಮವಾರ ಮಾತ್ರ ಎರಡು ಈವ್ನಿಂಗ್ ರಜೆ ಇರುತ್ತೆ.
ಹಾ, ಈಗ ಮಾಮೂಲಿ ಕಂಟಿನ್ಯೂ.
ಹಾ, ಮತ್ತೆ ತಿಂಡಿ ಕೂಡ ಇರುತ್ತಾ ಬೆಳಗ್ಗೆ ಡೈಲಿ?
ಹಾ, ಬೆಳಗ್ಗೆ ರೆಗ್ಯುಲರ್ ಆಗಿ ಟಿಫನ್ ಇದ್ದೇ ಇರುತ್ತೆ. ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ ಇರುತ್ತೆ, ಮತ್ತೆ ಪುರಿ ಇರುತ್ತೆ, ರೈಸ್ ಬಾತ್ ಇರುತ್ತೆ.
ತಟ್ಟೆ ಇಡ್ಲಿ ಮತ್ತೆ ಹಾ
ಒಂದ್ ದಿವಸ ಚಿತ್ರಾನ್ನ, ಒಂದ್ ದಿವಸ ಪುಳಿಯೋಗರೆ, ಒಂದ್ ಅಡಿಷನಲ್ ರೈಸ್ ಇದ್ದೇ ಇರುತ್ತೆ.
ಹಾ
ಏನಂದ್ರೆ ನಾವು ಇಡ್ಲಿಗೆ ಬಟ್ಟೆನೇ ಯೂಸ್ ಮಾಡೋದು, ಆ ಪ್ಲಾಸ್ಟಿಕ್ ಹಾಕಲ್ಲ.
ಇಡ್ಲಿ ಬಟ್ಟೆ ಇದು ಮಾಡ್ತೀರಾ ನೋಡ್ತೀವಿ. ಹಾ ಹಾ
ಮತ್ತೆ ಇವಾಗೆಲ್ಲ ಇದು ಬಂದಿದೆ, ನಾನ್ ಸ್ಟಿಕ್ ಬಂದಿದೆ, ಅವೆಲ್ಲ ಯೂಸ್ ಮಾಡಲ್ಲ.
ಅವೆಲ್ಲ ಯೂಸ್ ಮಾಡಲ್ಲಲ್ವಾ?
ಬಟ್ಟೆ ಇಡ್ಲಿ ಯೂಸ್ ಮಾಡೋದು.
ಪ್ಲಾಸ್ಟಿಕ್ ಐಟಮ್ ಯೂಸ್ ಮಾಡಲ್ಲ, ಎಲ್ಲ ಬಟ್ಟೆ ಹಾಕೊಂಡು ಇದು ಮಾಡ್ತಾರೆ. ಆದ್ರೆ ದೊಡ್ಡ ವಿಶಾಲವಾಗಿದೆ ಸರ್ ನಿಮ್ದು ಅಡಿಗೆ ಮನೆ ನೋಡಿ ಎಷ್ಟು ಕಾಣುತ್ತೆ, ಎಷ್ಟು ವಿಶಾಲವಾಗಿದೆ.
ಹಾ, ಜಾಗ ವಿಶಾಲವಾಗಿದೆ, ದೊಡ್ಡದಾಗಿದೆ,
ಆಮೇಲೆ ಜಾಗನೂ ಕೂಡ ಅಷ್ಟೇ ತುಂಬಾ ಜಾಗ ಇದೆ.
ತುಂಬಾ ಚೆನ್ನಾಗಿದೆ.
ಹಾ,
ಬಿಡ.
ಆಮೇಲೆ ಇದು ಅಡ್ರೆಸ್ ಬಂದ್ಬಿಟ್ಟು ಇವಾಗ ಹಾ ಕರೆಕ್ಟ್ ಆಗಿ ಅಡ್ರೆಸ್ ಹೇಳ್ಬಿಡಿ ಸರ್ ನಮ್ಮ ಪ್ರೇಕ್ಷಕರಿಗೆ.
ಹಾ, ಇದು ಬಂದು ಸರ್, ಇದು ಬಂದು Sunkadakatte pipeline road, post office ಪಕ್ಕನೇ ಬರುತ್ತೆ, Hoysala Nagara.
ಪೋಸ್ಟ್ ಆಫೀಸ್ ಪಕ್ಕನೇ ಬರುತ್ತೆ, pipe line road Sunkadakatte post office ಪಕ್ಕನೇ ಬರುತ್ತೆ ಅಲ್ವಾ?
ಹಾ ಹೌದು, ಯಾರು ಕೇಳಿದ್ರು
ಯಾರು ಕೇಳಿದ್ರು ಹೇಳ್ತಾರೆ. ನಾನು ನಿಮ್ ನಂಬರ್ ಹಾಕ್ತೀನಿ, ಲೊಕೇಶನ್ ಕೂಡ ಹಾಕ್ತೀನಿ, ನಿಮ್ಮ ಹೆಸರು ಮತ್ತೆ ಇದು ಅಡ್ರೆಸ್ ಕೂಡ ಹಾಕಿರ್ತೀನಿ.
okay sir, okay, thank you sir.
ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಲಿ, ಯಾಕಂದ್ರೆ ಹೋಳಿಗೆ ಊಟ ಸಿಗಲ್ಲ ಎಲ್ಲೂ ಒಬ್ಬಟ್ಟು.
ಗೊತ್ತಾಗುತ್ತೆ. ಹೌದು ಸರ್,
ಅದು ಬೇರೆ, ನೀವು ಹೋಳಿಗೆ ಸಾರು ಬೇರೆ ಮಾಡ್ತೀರಾ. ಹೋಳಿಗೆ ಸಾರು ಅಂತಂದ್ರೆ ಅದು ಒಂದು ಇದೇ ಬೇರೆ.
ಹೌದು
ತುಂಬಾ ಚೆನ್ನಾಗಿರುತ್ತೆ ಸರ್. ನಾವು ಇಲ್ಲಿಂದ ದಾಸರಳ್ಳಿ, ಪೀಣ್ಯ ದಾಸರಳ್ಳಿಯಿಂದ ಬ- ಬರ್ತೀವಿ.
ಹಾ, ನೀವು ಪೀಣ್ಯ ಅಂತ ಬರೋದಾ?
ಅಲ್ಲಿಂದ ಬರೋದು ಪೀಣ್ಯ ದಾಸರಳ್ಳಿ ಇದೆಯಲ್ಲ, ಅಲ್ಲಿಂದ.
ಹಾ ಹಾ, ಗೊತ್ತಾಯ್ತು, ದಾಸರಳ್ಳಿ ಎಲ್ಲಿಂದ ಬರ್ತೀರಾ? ಹಾ ಹಾ
ಅಲ್ಲಿ ಡ್ಯೂಟಿ ಅಲ್ಲಲ್ಲಿ ಇರುತ್ತೆ. ಊಟಕ್ಕೆ ತಿಂಡಿಗೆ ಇಲ್ಲಿ ಬಂದು ಆ, ಊಟ ಮಾಡ್ಕೊಂಡು ಹೋಗ್ತೀವಿ.
ಹಾ, ಇವತ್ತು ಸೋಮವಾರ ಹೋಳಿಗೆ ಸ್ಪೆಷಲ್.
ಆ, ಚೆನ್ನಾಗಿರುತ್ತೆ.
ಹಾ, ಸೋಮವಾರ ಮಾತ್ರ ಬರ್ತೀರಾ ಹೇಗೆ?
ಇಲ್ಲ, ಸೋಮವಾರ ಇಲ್ಲ, ಡೈಲಿ ಬರ್ತೀವಿ.
ಡೈಲಿ ಬರ್ತೀರಾ?
ಡೈಲಿ ಬರ್ತೀವಿ, ಡೈಲಿ ಬರ್ತೀವಿ.
ಹಾ ಹಾ, ಏನ್ ತಗೊಂತೀರಾ ಡೈಲಿ ನೀವು?
ಡೈಲಿ ಬೆಳಗ್ಗೆ ತಿಂಡಿ ಇಡ್ಲಿ, ಪೂರಿ, ರೈಸ್ ಬಾತು.
ಹಾ ಹಾ, ಮಧ್ಯಾಹ್ನ?
ಮಧ್ಯಾಹ್ನ ಮುದ್ದೆ ಊಟ, ಚಪಾತಿ ಊಟ ಇರುತ್ತೆ.
ಹಾ, ನೈಟ್ ಏನ್ ಬರಲ್ಲ?
ಸರ್, ನೈಟ್ ಇಲ್ಲ ಸರ್, ನೈಟ್
ನೈಟ್ ಇಲ್ಲ, ನೈಟ್ ಕಡಿಮೆ. ಮಧ್ಯಾಹ್ನ, ಹಾ, ಬೆಳಿಗ್ಗೆ ಮಧ್ಯಾಹ್ನ ಎರಡು ಊಟ ಮಾಡ್ತೀರಾ? ಡೈಲಿ ಬರ್ತೀರಾ ನೀವು ಹಂಗಾರೆ?
ಡೈಲಿ ಬರ್ತೀವಿ.
ಫುಲ್ ಕಸ್ಟಮರ್ಸ್ ನೀವು ಹೋಟ್ಲಿಗಿದು. ಏನಪ್ಪ?
ನಾವು ಮಧ್ಯಾಹ್ನ ಬೆಳಿಗ್ಗೆ ಹೊತ್ತಿದ್ರೆ ಬರ್ತೀವಿ, ಇಲ್ಲ ಡ್ಯೂಟಿ ಏನಾದ್ರು ಇದ್ರೆ ಡ್ಯೂಟಿ ಹೊಂಟೋಗ್ಬಿಡ್ತೀವಿ.
ಹಾ ಹಾ,
ಅದು ಅಕಸ್ಮಾತ್ ಏನೋ ಸೋಮವಾರ ಅಂತೂ ಮಿಸ್ಸೇ ಮಾಡಲ್ಲ.
ಸೋಮವಾರ ಏನು ಮಿಸ್ ಮಾಡಲ್ಲ ಹೇಳಿ ಹೋಳಿಗೆ ಊಟ ಅದಕ್ಕೆ.
ಹೋಳಿಗೆ ಊಟ ಇರುತ್ತೆ, ಡ್ಯೂಟಿಗೆ ರಜಾ ಹಾಕಿ ಬರ್ತೀವಿ, ಡ್ಯೂಟಿಗೆ ರಜಾ ಹಾಕ್ಬಿಟ್ಟಾದ್ರೂ ಬರ್ತೀವಿ.
ಹಾ ಹಾ, ಹೌದಲ್ಲ?
ಇತ್ತು ಕೆಲಸ ಹೋಗ್ಬೇಕಾಗಿತ್ತು, ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದು.
ಹಾ ಹಾ, ನೋಡಿ ಬಾಳೆ ಎಲೆ ಬೇರೆ ಕೊಡ್ತಾರೆ ಊಟನ.
ಹಾ,
ಸರ್, ಬಾಳೆ ಎಲೆ ಊಟ ಇದೆ.
ಹೌದಾ?
ಬಾಳೆ ಕೊಡ್ತಾರೆ.
ಎಲ್ಲ ಬಾಳೆ ಎಲೆಯಲ್ಲೇ. ಹಾ, ಅಲ್ಲೇ ಬಿಸಿ ಬಿಸಿ ಅಲ್ಲೇ ಮಾಡ್ತಾ ಇರ್ತಾರೆ, ಅಲ್ಲೇ ಕಾಣುತ್ತೆ.
ಬಾಳೆ ಎಲೆ ಊಟ ಊಟ ಚೆನ್ನಾಗಿರುತ್ತೆ. ಊಟ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಊಟ.
ಹಾ ಹಾ, ಅದಕ್ಕಿಂತ ಚೆನ್ನಾಗಿರುತ್ತಾ?
ಮನೆ ಊಟ ಹೆಂಗಿರುತ್ತೆ ಅದಕ್ಕಿಂತ ಚೆನ್ನಾಗಿರುತ್ತೆ ಸರ್.
ಸೇಮ್ ಹಬ್ದೂಟ ಹೆಂಗಿರುತ್ತೆ ಹಂಗೆ ಕೊಡ್ತಾರೆ,
ಅದಕ್ಕಿಂತ ಚೆನ್ನಾಗಿರುತ್ತೆ.
ಹಾ ಹಾ,
ಅದಕ್ಕೋಸ್ಕರ ಬರ್ತೀವಿ. ಅದು ಸುಂಗುತ್ತಲ್ಲಿ ಈ ತರ ಆಗ್ಬೇಕಂತಿತ್ತು.
ಆಗಿದೆ ಆಗಿದೆ, ಖುಷಿಯಾಗಿದೆ.
ಆಗಿದೆ ಇವಾಗ ಸುಂಕದ ಆರು ತಿಂಗಳು ಆಯ್ತಂತೆ. ಆಕ್ಚುಲಿ ಇವರು ಬಂದ್ಬಿಟ್ಟು ತುಮಕೂರಲ್ಲಿ ಇದೆ ಅವ್ರದ್ದು, ಇಲ್ಲಿ ಮಾಡಿದ್ದಾರೆ ಹೊಸದಾಗಿ.
ತುಮಕೂರಲ್ಲಿದೆ.
ಅಂದ್ರೆ ಇಲ್ಲೇನು ನಿಮಗೆ ಫೇವ್ರೇಟ್ ಹಂಗಂದ್ರೆ ಹೋಳಿಗೆ ಊಟ?
ಪ್ರೈವೇಟ್ ಚೆನ್ನಾಗಿದೆ.
ಹಾ, ಎಲ್ಲ ಬಿಸಿ ಬಿಸಿ ಚೆನ್ನಾಗಿರುತ್ತೆ ಮನೆಗೆ.
ದಿನ ಮಿಸ್ ಮಾಡ್ದಂಗ್ ಬರ್ತೀವಿ, ಒಂದಿನ ಮಿಸ್ ಮಾಡ್ದಂಗ್ ಬರ್ತೀವಿ,
ಆ ಒಂದು ಹೌದಾ? ಇವ್ರ ಸೋಮವಾರ ಅಂತೂ ಮಿಸ್ಸೇ ಮಾಡಲ್ಲ.
ಮಿಸ್ಸೇ ಮಾಡಲ್ಲ.
ಇಲ್ಲ ಸರ್.
ಓಕೆ,
ಓಕೆ.
ನಮಸ್ಕಾರ ಬ್ರದರ್.
ನಮಸ್ಕಾರ ಬ್ರದರ್.
ಹಾ, ನೀವೇ ಅಂತ ಕುಕ್ಕು? ಎಷ್ಟು ವರ್ಷದಿಂದ?
ಹಾ, ನಾವೇ ನಾವೇ.
ಜರಾಗ್ ಮಾತಾಡಿ, ಜರ.
ಏಳು ವರ್ಷದಿಂದ ಏಳು ವರ್ಷದಿಂದ.
ಏಳು ವರ್ಷದಿಂದ ಮಾಡ್ತೀರಾ? ಇಲ್ಲಿ ಮಾಡಿ ಆರು ತಿಂಗಳಾಯ್ತಲ್ಲ, ಮೊದ್ಲೆಲ್ಲಿ ಮಾಡ್ತಾ ಇದ್ರಿ?
ಮೊದಲು ತುಮಕೂರು ಹೋಟ್ಲಾಗ ಮಾಡ್ತಿದ್ದೆ.
ತುಮಕೂರು ಹೋಟ್ಲಲ್ಲಿ ಮಾಡ್ತಾ ಇದ್ರಾ?
ಅಲ್ಲಿ ಮಾಡಿ ಇಲ್ಲಿ ಬಂದೆ ನಾನು.
ನಿಮ್ಮ ಓನರ್ ಹೇಳಿದ್ರಪ್ಪ, ನೀವು ಹೋಳಿಗೆ ಸ್ಪೆಷಲಿಸ್ಟ್ ಅಂತೆ.
ಹಾ,
ನೋಡ್ತಾ ಇದೀನಿ, ಏನ್ ಸಿಕ್ಕಾಪಟ್ಟೆ ರಶ್ ಆಗೋಯ್ತು ಹೋಟ್ಲು. ಹಾ, ಸೋಮವಾರ ಹೆಂಗೇನಾ?
ಇಲ್ಲ, ಸೋಮವಾರ ಸೋಮವಾರ ಹಿಂಗೆ ಇರುತ್ತೆ. ಸೋಮವಾರ ಹಂಗೆ ರೆಗ್ಯುಲರ್ ಆಗಿ ಹಿಂಗೆ ಇರುತ್ತೆ.
ಹಾ, ನಿಮಗೆ ಪುರ್ಸೊತ್ತೇ ಇಲ್ಲ, ನೋಡ್ತಾ ಇದೀನಿ.
ಪುರ್ಸತ್ತಿರಲ್ಲ. ಹನ್ನೆರಡುವರೆ ಸ್ಟಾರ್ಟ್ ಆದ್ರೆ ನಾಲ್ಕು ಗಂಟೆ ತನಕ ಹಿಂಗೆ ಇರುತ್ತೆ.
ತುಮಕೂರು ಹಳ್ಳಿ ಮನೆ ಇದೆ, ಅಲ್ಲಿ ಕಲ್ತ್ ಬಂದಿದ್ದಾ?
ಹಾ, ತುಮಕೂರು ಹಳ್ಳಿ ಮನೆಯಿಂದ ಕಲ್ತು ಇಲ್ಲಿ ಬಂದಿರೋದು.
ಹಾ ಹಾ, ಏನ್ ಸುಳ್ಳು ಸಖತ ಮಾಡ್ತೀಯಪ್ಪ ಫುಲ್ಲು.
ಹಾ
ಹಾ, ಓಕೆ. ಮುದ್ದೆ ನೀವೇ ಮಾಡೋದಲ್ಲ? ಮುದ್ದೆ ನೀವೇ ಮಾಡ್ತೀರಾ?
ಹಾ, ಮುದ್ದೆ ಇರುತ್ತೆ. ಮುದ್ದೆಗೆ ಮೊಸರು ಸಾಂಬಾರು, ಕೈಗೊಜ್ಜು.
ಮೊಸರು ಸಾಂಬಾರು ಯಾರೋ ಹೇಳಿದ್ರಪ್ಪ, ಫೇಮಸ್ ಸಖತ್ತಾಯ್ತು, ನೀವು ಬಂದು ಊಟ ಮಾಡಿ ಅಂತಂದ್ರು. ನಾನು ಒಂದ್ಸಲಿ ಬರ್ತೀನಿ ಯಾವಾಗಾದ್ರು. ಹಾ, ಯಾಕಂದ್ರೆ ಇವತ್ತು ಯಾವತ್ತಿರುತ್ತೆ ಮೊಸರು ಸಾಂಬಾರು?
ಮುದ್ದೆಗೆ ಮೊಸರು ಸಾಂಬಾರು ಇರುತ್ತೆ ಒಂದೊಂದ್ ದಿನ. ನಾಳೆ ಇರುತ್ತೆ.
ಮಂಗಳವಾರನಾ?
ಮಂಗಳವಾರದಿಂದ ಶುಕ್ರವಾರ ತನಕ ಅದೇ ಇರುತ್ತೆ.
ಶುಕ್ರವಾರ ನೋಡ್ತೀನಿ, ಟ್ರೈ ಮಾಡ್ತೀನಿ. ಕೋಲ್ಡ್ ಗೀಟ್ ರಜೆ ಇದ್ರೆ ಬರ್ತೀನಿ.
ಶುಕ್ರವಾರ ತನಕ. ಇನ್ನ ಶನಿವಾರ, ಇನ್ನ ಮಾಮೂಲಿ ಗುರುವಾರ ಗೊತ್ತು ಕೈಗೊಜ್ಜು ಇರುತ್ತೆ.
ಹಾ, ಕೈ ಗೊಜ್ಜಿರುತ್ತಾ?
ಹಾ, ಚಪಾತಿಗೆ ಎಣ್ಗಾಯಿ, ತೊಂಡೆಕಾಯಿ ಪಲ್ಯ ಆ ತರ ಇರುತ್ತೆ.
ಹಾ
ಹೆಸರು ಕಾಳು ಸಾಗು, ಕಡಲೆಕಾಳು ಸಾಗು, ಆ ತರ ಎಲ್ಲ ಒಂದೊಂದು ಇರುತ್ತೆ.
ಹಾ ಹಾ, ನೀನ್ ಏನೇನ್ ಮಾಡ್ತೀಯಪ್ಪ ಇವಾಗ? ಹೋಳಿಗೆ ಅಂತ ಸ್ಪೆಷಲಿಸ್ಟ್ ಗೊತ್ತಾಯ್ತು, ಆಮೇಲೆ ಇದು ಮುದ್ದೆ ಸ್ಪೆಷಲಿಸ್ಟ್, ಮತ್ತೆ ಬೇರೆ ಹೇಳಿದ್ದೆಲ್ಲ ಮಾಡ್ತೀಯ?
ಹಾ, ಮುದ್ದೆ ಚಪಾತಿ ಹೇಳಿದೆಲ್ಲ ಇದು ಮಾಡಿರ್ತೀವಿ, ಚಪಾತಿ ಎಲ್ಲ.
ಚಪಾತಿ ಎಲ್ಲ ಮಾಡ್ತೀಯಾ? ಹಾ, ಏಳು ವರ್ಷದಿಂದ ಬರೀ ಇದೇ ಕೆಲಸ ಮಾಡ್ತಿರೋದಾ?
ಹಾ, ಏಳು ವರ್ಷದಿಂದ ಇದೆ ಕೆಲಸ.
ಅಲ್ಲಿ ತುಮಕೂರಲ್ಲಿ ಮಾಡಿ ಬಂದಿದ್ದು.
ಹಾ, ತುಮಕೂರಲ್ಲಿ ಮಾಡಿ ಸ್ಟಾರ್ಟಿಂಗು ಸರ್ವಿಸಿಗೆ ಹೋದೆ.
ಹಾ
ಸರ್ವಿಸಿಂದ ಆಮೇಲೆ ಇದಕ್ಕೆ ಒಳಗಡೆ ಇದಕ್ಕೆ ಹಾಕೊಂಡ್ರು ಪಾರ್ಸಲ್ಗೆ.
ಹಾ ಹಾ,
ಕೌಂಟ್ರಿಂದ ಆಮೇಲೆ ಇದಕ್ಕೆ ಬಂದೆ ಕುಕ್ಕಿಂಗ್ ಇದು.
ಹೌದಾ? ಹೋಳಿಗೆ ಊಟ
ಹೋಳಿಗೆ ಊಟ ಸೂಪರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ. ನೀವು ಇದೇ ಏನೋ ಬೇರೆ ಏನೇನು ಸರ್?
ಈ ಸರ್ ಸರ್ ಬೇರೆ ಏರಿಯಾ ನಮ್ದು, ಬ್ಯಾಟೆ ಏರಿಯಾ ಸರ್.
ಬೇಟೆ ಹೊಸಳ್ಳಿ ಬೆಟ್ಟಹಳ್ಳಿ.
ಬ್ಯಾಟಳ್ಳಿಯಿಂದ ಬರ್ತೀರಾ? ಹಾ, ಹೆಂಗ್ ಗೊತ್ತಾಯ್ತು ಸರ್ ಹೋಟ್ಲ್?
ಸರ್, ಇಲ್ಲಿ ಸುಮಾರು ಕಡೆ ಬ್ಯಾನರ್ ಹಾಕಿದ್ದಾರೆ.
ಹಾ
ಆಮೇಲೆ ನಮ್ಮ ಫ್ರೆಂಡ್ಸ್ ಸುಮಾರು ಜನ ಹೇಳಿದ್ರು ಈ ತರ ಹೋಟ್ಲ್ ಇದೆ ಇದೆ ಅಂತ.
ಹಾ, ಹೇಗೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಾ?
ಹಾ, ಚೆನ್ನಾಗಿದೆ, ತಿಂದು ನೋಡಿ ಸರ್ ಅಂತ. ಫಸ್ಟ್ ಟೈಮು ಬಂದೆ, ಸೂಪರ್ ಆಗಿದೆ ಹೋಳಿಗೆ.
ಹಾ,
Seventy rupees full meals, unlimited.
full meals unlimited.
Surrounding ಎಲ್ಲೂ ಯಾರು ಕೊಡೋದಿಲ್ಲ. ಅನ್ಲಿಮಿಟೆಡ್ ಸೆವೆಂಟಿ ರುಪೀಸ್ ಯಾರು ಎಲ್ಲೂ ಕೊಡೋದಿಲ್ಲ.
ಎರಡು ಹೋಳಿಗೆ ಪ್ಲಸ್ ಅನ್ನ.
ಎರಡು ಹೋಳಿಗೆ ಪ್ಲಸ್ ಮೂರ್ ತರ ಪಲ್ಯ, ಪಾಯಸ ಪಾಯಸ ಬರುತ್ತೆ, ಅನ್ನ ಸಾಂಬಾರು, ಆ ಎರಡು ಹೋಳಿಗೆ ಕೊಟ್ಟು ಮತ್ತೆ ತುಪ್ಪ ಹಾಕ್ತಾರೆ, ಕಾಯಿ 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 ಕಾಯಲ್ಲಿ ಬೇರೆ ಕೊಡ್ತಾರೆ.
ಹಾ ಹಾ ಹಾ, ತುಪ್ಪ ಹಾಕ್ತಾರೆ, ಮತ್ತೆ ಕಾಯಿ ಇರುತ್ತೆ.
ಎಲ್ಲೂ ಕೊಡಲ್ಲ ಈ ತರ.
ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಹೋಳಿಗೆ ಸಾರು.
ಆ ಹೋಳಿಗೆ ಸಾರು ಅದೊಂದು ಅದು ಅದು ಸೂಪರ್ ಆಗಿರುತ್ತೆ.
ಹಾ, ಬರುತ್ತಲ್ಲ
ಹೋಳಿಗೆ ಸಾರಲ್ಲಿ ಹೋಳಿಗೆ ಸಾರು ರೈಸ್ ತಿಂತಾರೆ, ಇನ್ನು ತಿನ್ನೋಣ ಅನ್ಸ್ಬೇಕು, ಆ ತರ ಸೂಪರ್ ಆಗಿದೆ.
ಅಲ್ವಾ?
ಬಟ್ ಟೇಸ್ಟ್ ಸೂಪರ್ ಆಗಿದೆ, ಟೇಸ್ಟ್ ಸೂಪರ್ ಆಗಿದೆ.
ಸೂಪರ್ ಆಗಿತ್ತಲ್ಲ. ಹಾ, ನೀವೇನ್ ರೆಗ್ಯುಲರ್ ಬರ್ತಾ ಇದ್ದೀರಾ?
ಸರ್, ರೆಗ್ಯುಲರ್ ಬರ್ತಾ ಇದೀನಿ ಇವಾಗ. ಫಸ್ಟ್ ಟೈಮ್ ಬಂದೆ, ಮತ್ತೆ ಡೈಲಿ ಬರ್ತಾ ಇದೀನಿ, ಡೈಲಿ.
ಹೌದಾ? ಹಾ, ಡೈಲಿ ಬರ್ತಾ ಇದ್ದೀರಾ? ಡೈಲಿ ಬೇರೆ ಊಟನೂ ಎಲ್ಲ ಬರ್ತಾ ಇರ್ತೀರಾ? ಮಾಮೂಲಿ ಮುದ್ದೆ ಊಟ,
ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ. ಮುದ್ದೆ ಊಟಕ್ಕೆ ಬರ್ತಾ ಇದ್ದೀನಿ. ಮುದ್ದೆ ಊಟ ಇದೆ, ಮುದ್ದೆ ಹೋಳಿಗೆ ಊಟ ಮಂಡೇ ಮಂಡೇ ಮಾತ್ರ ಇರುತ್ತೆ.
ಮುದ್ದೆ ಊಟ ಬರ್ತಾ ಇದ್ದೀರಾ? ಹಾ ಹಾ, ಮುದ್ದೆ ಊಟ ಇರುತ್ತೆ.
ಮತ್ತೆ ಟ್ಯೂಸ್ಡೇ ಇಂದ ಸ್ಯಾಟರ್ಡೇವರೆಗೂ ಮುದ್ದೆ ಊಟ ಇರುತ್ತೆ. ಮುದ್ದೆ ಊಟ ಬಿಸಿ ಬಿಸಿ ಮುದ್ದೆ, ಬಿಸಿ ಮುಸಿ ಅಲ್ಲೇ ಮಾಡಿ ಅಲ್ಲಿ ಕೊಡ್ತಾರೆ, ಬಿಸಿ ಬಿಸಿ ಇರುತ್ತೆ.
ಹ್ಮ್, ಅದು ಚೆನ್ನಾಗಿರುತ್ತೆ ಸಾರು, ಬಿಸಿ ಬಿಸಿ. ಇದು ಕೂಡ ಆಗಲ್ಲ, ಬಿಸಿ ಅಲ್ಲ ಹೋಳಿಗೆ.
ಹಾ, ಅದು ಸ್ವಲ್ಪ ಅದು ತುಂಬಾ ಸ್ಪೆಷಲ್ ಆಗಿದೆ.
ಹಾ,
ಮುದ್ದೆ ಊಟ ಇನ್ನೂ ಸೂಪರ್ ಆಗಿರುತ್ತೆ.
thank you.
ಅದುವೇ.
ಹೇಗಿರುತ್ತೆ ಊಟ? ನೀವು ಇಲ್ಲನಾ ಬೇರೆ ಏರಿಯಾ? ಸುಂಕದಕಟ್ಟೆಗ? ಹಾ, ಹಾಗೆ ಹೋಳಿಗೆ ಊಟ, ಒಬ್ಬಟ್ಟು, ಮತ್ತೆ ಹೋಳಿಗೆ ಸಾರು ಇರುತ್ತೆ. ಹ್ಮ್, ಮತ್ತೆ ಬೇರೆ ಊಟಕ್ಕೂ ಬರ್ತೀರಾ? ಮುದ್ದೆ ಊಟ ಮಾಮೂಲಿ ಊಟಕ್ಕೆ.
ಹೇಗಿರುತ್ತೆ ಊಟ, ಹೋಳಿಗೆ ಊಟ?
ಹಾ, ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾ
ಈ ಮಂಡೇ ಮಂಡೇ ನಾವು every day Monday Monday miss ಆಗದೆ ಬರ್ತಿರ್ತೀವಿ.
ಹಾ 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 ಹಾ
ಹಾ, ಮೊದಲ ಸಲ ಬಂದಾಗ
ಹೇಳಿ.
ಮಂಡೇ ಪ್ರತಿ ಸಲ ಇಲ್ಲಿಗೆ ಬರ್ಬೇಕು ಅನ್ಸುತ್ತೆ.
ಹಾ,
ಆ ಮನೆಯಲ್ಲಿ ತಿಂದ ಫೀಲ್ ಆಗುತ್ತೆ ಇಲ್ಲಿ ತಿಂತಾ ಇದ್ರೆ.
ಹೌದಾ?
ಹ್ಮ್, ಖಂಡಿತ. ಒಬ್ಬಟ್ಟು ಹಾ, ಬಿಸಿ ಬಿಸಿ ಒಬ್ಬಟ್ಟು, ಆ, ತುಂಬಾ ಚೆನ್ನಾಗಿರುತ್ತೆ.
ಮನೆಗೆ ಹೇಗ್ ಮಾಡ್ತಾರೋ ಆ ತರ ಇದೆ ಅಂತ ಹೇಳ್ತಾ ಇದ್ದೀರಾ? ಹಾ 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 ಎಷ್ಟು ಸಲ ಬಂದಿದ್ದೀರಾ ನೀವು ಆಗ್ಲೇ ಇಲ್ಲಿಗೆ?
ಒಳ್ಳೆ ಪಲ್ಯ, ಮದುವೆ ಊಟದ ಫೀಲ್ ಆಗುತ್ತೆ ಇಲ್ಲಿ ಬಂದಾಗ. ಇದು ಮೂರನೇ ಸಲ ಬರ್ತಿದ್ದೀನಿ ನಾನು.
ಮೂರನೇ ಸಲ ಬಂದಿದ್ದೀರಾ.
ಹೌದು ಹೌದು.
ಆರು ತಿಂಗಳಾಗಿದೆ ಓಪನ್ ಆಗಿದೆ ಸುಂಕದಕಟ್ಟೆಯಲ್ಲಿ. ಮೂರನೇ ಸಲ.
ಇಲ್ಲ, ನನ್ಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ ಇದು.
ಹಾ
ಆ ನಾನು ಇಲ್ಲಿ ಇಂಟರ್ನ್ಶಿಪ್ ಬಂದಾಗ ಒಂದ್ಸರಿ ಬಂದಿದ್ದೆ ಮಂಡೇ, ಆ, ಆವತ್ತಿಂದ ಬರ್ತಿದ್ದೀನಿ.
ಹಾ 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 ಹೌದಾ?
ಹೌದು.
ಹಾ, ಇಲ್ಲಾಂದ್ರೆ ಮುಂಚೆನೆ ಬರ್ತಾ ಇದ್ರಿ ನೀವು?
ಹಾ, ಮುಂಚೆನೆ ಅವತ್ತಿಂದ ಮಂಡೇ ಕಂಪಲ್ಸರಿ ಬರ್ತೀನಿ.
ನೀವು ಎಷ್ಟು ಸಲ ಬರ್ತಾ ಇದ್ದೀರಾ?
ನಮ್ಮ ಫ್ರೆಂಡ್ ಹೇಳಿದ್ರು ಹಿಂಗೆ ಹಳ್ಳಿ ಮನೆ ಹಿಂಗ್ ಚೆನ್ನಾಗೈತೆ ಅಂತ.
ಹಾ,
ನಾನು ನೋಡೋಣ ಹೆಂಗಿರ್ತದೆ ಅಂತ ಬಂದೆ. ನಾನು ಅನ್ಕೊಂಡಿದ್ಕಿಂತ ಚೆನ್ನಾಗೈತೆ.
ಹೌದಾ?
ಹೌದು, ತುಂಬಾ ಚೆನ್ನಾಗೈತೆ.
ಮನೆ ಏನ್ ಇಮ್ಯಾಜಿನೇಷನ್ ಇತ್ತು ಅದಕ್ಕಿಂತ ಚೆನ್ನಾಗಿದ್ಯಾ?
ಫಸ್ಟ್ ಟೈಮ್ ಬಂದಿರೋದು. ಹಾ, ಅದಕ್ಕಿಂತ ಅದಕ್ಕಿಂತ ಚೆನ್ನಾಗೈತೆ.
ನೋಡಿ, ಕಾಯಿಲೆಲ್ಲ ಕೊಡ್ತಾರೆ ಅಲ್ವಾ?
ಹೌದು.
ಏ ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? ಹಾ, ನೀವು ಎಲ್ಲಿ ಇದೇ ಏರಿಯಾ ಸುಂಕದಕಟ್ಟೆನಾ ಅಥವಾ?
ಇಲ್ಲೇ ಪೈಪ್ಲೈನ್ ರೋಡ್, ಇಲ್ಲೇ ಬಟ್ಟೆ ಅಂಗಡಿ ಇದೆ ಅಲ್ಲಿ.
ಹೌದು. ಹಾ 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 ಬರ್ತಾ ಇರ್ತೀರಾ? ಬರೀ ಸೋಮವಾರ ಮಾತ್ರ ಸಿಗೋದಂತೆ ಹೋಳಿಗೆ ಊಟ.
ಹೌದು, ಮಂಡೇ ಬರುತ್ತೆ.
ಹಾ, ಮಂಡೆ ಬಂದ್ ಬಂದು ಯಾವಾಗಲೂ ತಂತೀರಾ? ಅಲ್ಲೇ ಬಂದಿದ್ದೀರಾ ಬಹಳ ಸಲ?
ಹಾಂ, ತುಂಬ ಸತಿ ಬರುತ್ತೆ.
ಹೇಗಿರುತ್ತೆ ಹೋಳಿಗೆ ಎಲ್ಲ? ಒಬ್ಬಟ್ಟು ಮನೆ ತರ ಇರುತ್ತೆ?
ಚೆನ್ನಾಗಿ, ಹೌದು, ಮನೆ ಥರ ಮಾಡ್ತಾರೆ.
ಮೂರ್ನಾಲ್ಕು ತಿಂಗಳಿಂದ ಬರ್ತಾ ಇದ್ದೀರಾ.
ತಿಂಗಳಿಂದ.
ಮತ್ತೆ ಸೋಮವಾರ ಅಂತ ತಪ್ಸೋದಿಲ್ವಾ?
ಹೌದೌದು, ಇಲ್ಲ.
ಮತ್ತೆ ಬೇರೆ ಸ ಊಟ ಇರುತ್ತಲ್ಲ ಅವಾಗ ಮಂಗಳವಾರ ಬುಧ ಅವಾಗ್ಲೂ ಬರ್ತೀರಾ?
ಹೌದೌದು, ಬರ್ತೀನಪ್ಪ, ಬರ್ತೀನಿ. ಬರ್ತೀನಿ.
ಆ, ಮತ್ತೆ ಇಲ್ಲಿ ಹೋಳಿಗೆ ಸಾರು ಬೇರೆ ಕೊಡ್ತಾರೆ ಅನ್ನಕ್ಕೆ, ಎಲ್ಲ ಕಡೆ ಸಿಗೋದಿಲ್ಲ.
ಹೌದೌದು ಹೌದೌದು.
ಒಂದು ತಿಂಗಳಿಂದ ಬರ್ತಾ ಇದೀವಿ ಸರ್.
ತಿಂಗಳಿಂದ ಬರ್ತಾ ಇದ್ದೀರಾ ನೀವು ಸರ್?
ಊಟ ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗಿರುತ್ತಾ?
ಅದಕ್ಕೋಸ್ಕರ ಸರ್ ಹುಡುಕ ನಾವು ಹುಡುಕ ಬರ್ತಾ ಇರೋದು.
ಹುಡ್ಕೊಂಡು
ಬರ್ತೀರಾ?
ಹುಡಿಕ ಊಟ ಊಟ ಚೆನ್ನಾಗಿರೋದಕ್ಕೆ ಹುಡಿಕ ಬರ್ತಾ ಇರೋದು ನಾವು.
ಅದಕ್ಕೆ ಒಂದು ಒಂದು ಡೈಲಾಗ್ ಇದೆ ನಮ್ದು, ಹೆಂಗೆಪ್ಪ ಅಂದ್ರೆ ಹುಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡ್ ಬಂದು ಊಟ ಮಾಡ್ತೀವಿ ನಾವು ಅಂತೇಳಿ.
ಅದಕ್ಕೋಸ್ಕರ ಊಟ ಮಾಡ್ತಾ ಇದೀವಿ ನಾವು. ಅಲ್ಲಿಂದ ನೋಡಿ ಜನಪ್ರಿಯತೆಯಿಂದ ಊಟ ಚೆನ್ನಾಗಿರೋದಕ್ಕೆ ಜನಪ್ರಿಯತೆ
ಚೆನ್ನಾಗಿದ್ರೆ ಮಾತ್ರ ಬರಕ್ ಸಾಧ್ಯ. ಹಾ, ಹೋಳಿಗೆ ಊಟ ಚೆನ್ನಾಗಿದ್ರೆ ಮಾತ್ರ ಹುಡ್ಕೊಂಡು ಹುಡ್ಕೊಂಡ್ ಬರಕ್ ಸಾಧ್ಯ.
ಹುಡಿಕ ಊಟ ಊಟ ಚೆನ್ನಾಗಿರೋದಕ್ಕೋಸ್ಕರ ಊಟ ಮಾಡ್ಕೊಂಡು ಹುಡಿಕೊಂಡು ಊಟ ಮಾಡ್ಕೊಂಡು ಹೋಗಿ ಬಂದಿದ್ದೀವಿ.
ಹಾ, ಏನ್ ನೀವೆಲ್ಲ ಸುಂಕದ ಕಟ್ಟೆ ಇರೋದ? ನೋಡಿ, ಒಳ್ಳೆ ಒಂದು ಒಂಥರ ಅದೃಷ್ಟ ಅಂತ ಯಾಕಂದ್ರೆ ಇಂಥ ಹೋಟ್ಲ್ ಎಲ್ಲೂ ಸಿಗಲ್ಲ ಹೋಳಿಗೆ
ಸುಂಕದಕಟ್ಟೆನೆ ಸರ್ ಅದು. ಅದೃಷ್ಟ ಅದೃಷ್ಟನೇ ಈ ಊಟ. ಸುಂಕದಕಟ್ಟೆಯಲ್ಲಿ ಅದೃಷ್ಟ ಅಂದ್ರೆ ಈ ಊಟನೇ ಅದೃಷ್ಟ ಸರ್ ನಿಮ್ಗೆ.
ಅಲ್ವಾ?
ಹೌದು ಸರ್.
ಇಂಥ
ತೋರಿಸಿದ್ರು ಬಂಧುಗಳೇ ನೋಡಿ, ಫುಲ್ ರಶ್ ಆಗೋಯ್ತು ಹೋಟ್ಲು. ಆ ಪುಳಿಯೋಗರೆ ಖಾಲಿ ಆಯ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಹೋಳಿಗೆನೂ ಖಾಲಿ ಆಗೋದು. ತಿಂದು ನೋಡ್ಬಿಡ್ತೀನಿ ನನಗೆ. ಇದು ಕಾಯಿ ಹಾಲು ಚೆನ್ನಾಗಿದೆ ಬಂಧುಗಳೇ. ಅದೇ ತರ ಕಡಲೆಕಾಳು ಇಟ್ಕೊಡ್ತಾರೆ, ಉಸ್ಲಿ, ಕೋಸಂಬರಿ ಕೂಡ ಇರುತ್ತೆ, ಕೋಸಂಬರಿ ಸೂಪರ್ ಆಗಿದೆ ಬಂಧುಗಳೇ. ಪ್ರತಾಪ್ ಸರ್ ಹೇಳಿದ್ರು ಬೇಗ ಊಟ ಮಾಡಿ ಮಾಡಿ ಅಂತೇಳಿ, ಬಟ್ ನಾನೇ ಲೇಟ್ ಮಾಡಿದೆ. ಪುಳಿಯೋಗರೆ ಖಾಲಿ ಆಯ್ತು, ಇನ್ನೊಂದ್ ಸ್ವಲ್ಪ ಇದ್ರೆ ಹೋಳಿಗೆನೂ ಖಾಲಿ ಆಗೋದು. ಒಂದ್ಸಲಿ ಬಂದು ಟ್ರೈ ಮಾಡಿ ಬಂಧುಗಳೇ. ಅನ್ನ ಮತ್ತು ಹೋಳಿಗೆ ಸಾರು ಕೂಡ ಚೆನ್ನಾಗಿರುತ್ತೆ, ಎಲ್ಲೂ ಸಿಗಲ್ಲ ಹೋಳಿಗೆ ಸಾರು. ಒಂದ್ಸಲಿ ಬಂದು ಟ್ರೈ ಮಾಡಿ, ಸೂಪರ್ ಆಗಿದೆ.
ಪ್ರತಾಪ್ ಸರ್ ನೋಡಿದೆ ಸರ್, ತುಂಬಾ ಚೆನ್ನಾಗಿದೆ ಸುಂಕದಕಟ್ಟೆಯಲ್ಲಿ.
ಸರ್ ನಮಸ್ತೆ.
ನನಗೆ ಎಷ್ಟು ಹೊಟ್ಟೆಗಿತ್ತು ಗೊತ್ತಾ, ನಮ್ಮ ಮತ್ತಿಕೆರೆಯಲ್ಲಿ ಯಶವಂತಪುರದಲ್ಲಿ ಈ ತರ ಇಲ್ಲ ಅಂತೇಳಿ ನನಗೆ ಒಂಥರ ಒಳ್ಳೆ ರೀತಿಯಲ್ಲಿ ನಾನು ಹೇಳ್ತಾ ಇರೋದು, ಅಲ್ಲಿ ಈ ತರದಿಲ್ಲ ಅಂತ. ಊಟ ಮಾಡಿದೆ ನೋಡಿ, ಹೋಳಿಗೆ ಸಾರಿಂದು ಘಮ ಘಮ ಅಂತ ಇದೆ ನಿಜವಲ್ಲ.
Thank you.
ಏನೊಂದು ಆರ್ನೂರು ಹೋಳಿಗೆ ಮಾಡ್ತೀರಾ ಸರ್?
ಹಾಂ ಸರ್, ಹೌದು, ಅಷ್ಟೇ ಸರ್.
ಆರ್ನೂರು ಹೋಳಿಗೆ ಅಲ್ವಾ? ಅದು ಖಾಲಿ ಆಗೋ ತನಕ ಇದು ಮಾಡ್ತಿರ್ತೀರಲ್ವಾ? ನನಗೆ ಪುಳಿಯೋಗರೆ ಸಿಗ್ಲಿಲ್ಲ, ಖಾಲಿ ಆಗ್ಬಿಡ್ತು. ನೀವು ಊಟ ಮಾಡಿ ಮಾಡಿ ಅಂತ ಹೇಳಿದ್ರಿ.
ಹೌದು ಸರ್, ಅದೇ ಯಾಕೆಂದ್ರೆ ಪುಳಿಯೋಗರೆ ನಮ್ಮ ಹತ್ರ ಫೇವರೇಟ್ ಚೆನ್ನಾಗಿರುತ್ತೆ.
ಹಾ ಹಾ
ಅದು ನಾವು ಓನ್ ಪ್ರಿಪೇರ್ ಮಾಡೋದ್ರಿಂದ ಜಾಸ್ತಿ ಜನ ಸೈಡ್ಸ್ಗೆ ಜಾಸ್ತಿ ಅದನ್ನ ಪ್ರೀತಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಹಂಗಾಗಿ ಅದು ಖಾಲಿ ಆಗ್ಬಿಡ್ತವೆ.
ಸರ್, ಇದು ಎಷ್ಟು ರೇಟ್ ಮಾಡ್ತೀರಿ? ಏಯ್ಟಿ ರುಪೀಸ್ ಅಲ್ಲ?
ಎಂಬತ್ತು ರೂಪಾಯಿ ಸರ್.
ಬೇರೆ ಮುದ್ದೆ ಚಪಾತಿ ಊಟ ಅಲ್ಲ?
ಎಪ್ಪತ್ತು ರೂಪಾಯಿ.
ನೋಡಿ ಬಂಧುಗಳೇ, ಏಯ್ಟಿ ರುಪೀಸ್ಗೆ ಎರಡು ಹೋಳಿಗೆ ಕೊಡ್ತಾರೆ, ಅನ್ಲಿಮಿಟೆಡ್ ಅನ್ನ ಕೊಡ್ತಾರೆ, ಪಲ್ಯ ಇರುತ್ತೆ, ಕಾಳು ಪಲ್ಯ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಹೋಳಿಗೆ ಸಾರು ಇರುತ್ತೆ, ಬಿಸಿ ಬಿಸಿ ರೈಸಿಗೆ. ಅದು ಮಾತ್ರ ನೀವು ನಿಮ್ ಮನೇಲಿ ಮಾಡಿದ್ರೆ ಸಿಗುತ್ತೆ. ಎಲ್ಲಾ ಕಡೆ ಹೋಳಿಗೆ ಸಾರು ಸಿಗೋದಿಲ್ಲ, ಬರೀ ಹೋಳಿಗೆ ಸಿಗುತ್ತೆ, ಹೋಳಿಗೆ ಸಾರು ಸಿಗಲ್ಲ. ಬಹಳ ಚೆನ್ನಾಗಿದೆ ಸರ್, ಒಳ್ಳೇದಾಗ್ಲಿ ಮೇಡಮ್. ನೀವು ಅಷ್ಟೇ ನೋಡ್ದೆ ಬಹಳ ಕೆಲಸ ಮಾಡ್ತೀರಾ ಹೊಂದಾಣಿಕೆ ಮಾಡ್ಕೊಂಡು ಇವರು.
ಹ್ಮ್ ಮಾಡ್ಲೇಬೇಕಲ್ವಾ, ಎಲ್ಲಾರು ಸೇರಿ ಮಾಡಿದ್ರೆ ರುಚಿಯಾಗಿ ಮಾಡ್ತೀವಿ.
ಹ್ಮ್ ಹೌದೌದು, ಆದ್ರೆ ಸಾರ್ ಮಾತ್ರ ಬಿಡಿ ಪಾಪ, ಬಹಳ ನೋಡಿದೆ ಎಷ್ಟು ಕೆಲಸ ಮಾಡಿದ್ರು, ನೀವು ಅಷ್ಟೇ ಎಲ್ಲ ಮಾಡಿದ್ರಿ. ಓಕೆ ಸರ್, ಚೆನ್ನಾಗಿದೆ ಹೋಟ್ಲು, ಚೆನ್ನಾಗಿ ಬಂಧುಗಳೇ ಒಂದ್ಸಾರಿ ಬನ್ನಿ ಸರ್. ಅಡ್ರೆಸ್ ಬಿಡಿ ಹಾಗೆ, ಸುಂಕದಕಟ್ಟೆಯಲ್ಲಿ ಎಲ್ಲಿ ಬರುತ್ತೆ?
Sir, Sunkadakatte pipeline, Hoysala Nagara, post office ಪಕ್ಕ.
Hoysala Nagara, Sunkadakatte, pipeline road, post office ಪಕ್ಕ ಬರುತ್ತೆ. ಸುಂಕದಕಟ್ಟೆಯಲ್ಲಿ ಬಂದ್ ಕೇಳಿದ್ರೆ ಯಾರ ಪೋಸ್ಟ್ ಆಫೀಸ್ ಹೇಳ್ತಾರೆ ಬಂಧುಗಳೇ, ಅಲ್ಲಿ ಬನ್ನಿ. ತುಮಕೂರು ಹಳ್ಳಿ ಮನೆ ಅಲ್ಲ ಸರ್? Tumkur Hallimane Mess. ಸೋಮವಾರ ನಿಮಗೆ ಹೋಳಿಗೆ ಊಟ ಸಿಗುತ್ತೆ, ಮಿಕ್ಕಿ ದಿವಸ ಎಲ್ಲ ಮುದ್ದೆ ಮತ್ತು ಚಪಾತಿ ಊಟ ಇರುತ್ತೆ, ತಿಂಡಿ ಇರುತ್ತೆ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಬಂಧುಗಳೇ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್, ಸಿ you.